So welcome back to my new vlog. ಇವತ್ತಿನ vlog ಏನಪ್ಪ ಅಂತಂದ್ರೆ, ಸೊ ಇವತ್ತು ಬಿರಿಯಾನಿ ಮಾಡಾತೀವಿ ನಮ್ಮ ಮನೆ ಒಳಗೆ. ಚಿಕನ್ ಬಿರಿಯಾನಿ ಮತ್ತು ಸುಕ್ಕ ಫ್ರೈ ಎಲ್ಲ ಮಾಡಾತೀನಿ. ನಂಗೆ ಮೈಕ್ ಸ್ಟಾರ್ಟ್ ಮಾಡೋಕ್ಕೆ ಗೊತ್ತಾಗಲ್ಗಿತ್ತು, ಅದಕ್ಕೆ ಲೇಟ್ ಆಯ್ತು. ಇದು ಲಾಂಗ್ ಪ್ರೆಸ್ ಮಾಡಂದ್ರೆ ಆಫ್ ಆಗುತ್ತಂತೆ. ಸೊ ಇಲ್ಲಿ ಬ್ಲೂ ಇದ್ದಿದ್ದು ಸ್ಟಾರ್ಟ್ ಮಾಡಿದ್ರೇನೋ ಮೈಕ್ ಸ್ಟಾರ್ಟ್ ಆಗತ್ತೆ. ಸೊ ಈಗ ನಾನು ಇಲ್ಲಿ ಟೊಮ್ಯಾಟೊ ಕಟ್ ಮಾಡ್ಕೊಂಡಿನಿ, ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿನಿ, ಮತ್ತು ಇಲ್ಲಿ ಕೊಬ್ಬರಿ ಎಲ್ಲ ತುರಿದು ಇಟ್ಕೊಂಡು ಫ್ರೈ ಮಾಡಿದ್ದು ಡ್ರೈ ಆಗಿತ್ತು, ಡ್ರೈ ಮಾಡಿ ಇಟ್ಟಿದ್ರು ಮನೆಯೊಳಗೇನೆ ಅದೇ ಇತ್ತು. ಸೊ ಇಲ್ಲಿ ಪ್ಯಾ ಇದು ಹನ್ ತವಾ ಹಚ್ಕೋತೀನಂತ. ಇವಾಗ ಇದನ್ನ ಹುರಿಬೇಕಲ್ಲ ರೀ, ಅದಕ್ಕೆ ಹಚ್ಚಿ
मेरे को तो ऐसा धक धक हो रहा है।
ಹಾಂ ಆಯ್ತು. ಸೊ ನಮ್ದು ನೀವು ಸ್ಟೋವ್ ನೋಡ್ರಿ ಮಸ್ತ್ ಐತಲ್ರಿ. ಇವಾಗ ಉಳ್ಳಾಗಡ್ಡಿ ಹಾಕ್ಲಿಕತ್ತೀನಿ. ಅವಾಗೆ ಹಂಚು ಕಾಯಿತ್ತು, ಬಟ್ ನಂಗೆ ಮೈಕ್ ಸ್ಟಾರ್ಟ್ ಮಾಡಕ್ ಬರೋಲ್ಗಿತ್ತು. ಇವಾಗ ಇದನ್ನ ಫ್ರೈ ಮಾಡ್ಕೋಬೇಕು ಟೊಮೆಟೊ ಮತ್ತು ಉಳ್ಳಾಗಡ್ಡಿ. ಆನಂತರ ಮಿಕ್ಸಿಗೆ ಹಾಕೋಬೇಕು. ಮಿಕ್ಸಿಗೆ ಹಾಕೊಂಡು ಆನಂತರ ಪೇಸ್ಟ್ ಮಾಡಿ ಇಟ್ಕೋಬೇಕು. ಇನ್ನೂ ಚಿಕನ್ ಬಂದಿಲ್ಲ, ಹೋಗಿ ತೊಗೊಂಬರ್ಬೇಕು ಚಿಕನ್. ಲೇಟ್ ಆಗೈತಿ ಇವತ್ತು, ಹನ್ನೆರಡು ಗಂಟೆ ಆಯ್ತು ರೀ, ಇನ್ನೂ ಚಂದಂಗೆ ರೆಡಿನೇ ಆಗಿಲ್ಲ ಏನು. ಸೊ ಅದಕ್ಕೆ ಪಟ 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 ಎಲ್ಲ ರೆಡಿ ಮಾಡ್ಕೊಂಡಂತ ಇವತ್ತು ನಾನೇ ಎಲ್ಲ ಮಾಡ್ಲಿಕತ್ತೇನೆ. ಚಿಕನ್ ಬಿರಿಯಾನಿ ಅವಂಗೇನೋ ಬೇಕು ತಿನ್ಬೇಕು ಅನ್ಸಾತೈತಂತ, ಅದಕ್ಕೆ ನಾನೇ ಮಾಡ್ಲಿಕತ್ತೀನಿ. ಇದು ಚಂದಂಗೆ ಫ್ರೈ ಮಾಡ್ಕೋಬೇಕು. ಫುಲ್ ಕಪ್ಪು ಕಪ್ಪಂಗೆ ಸ್ವಲ್ಪ ಅಷ್ಟು ಹೊತ್ಸೋಂಗಿಲ್ಲ, ಮೀಡಿಯಮ್ ಆಗಿ ಹೊಲ್ ಇದು ಮಾಡ್ಬೇಕು. ಫ್ರೈ ಆದ ನಂತರ ಆನಂತರ ಟೊಮೆಟೊ ಹಾಕೊಂಡು ಫ್ರೈ ಮಾಡ್ಕೋಬೇಕು. ಆಮೇಲೆ ಪೇಸ್ಟ್ ಮಾಡ್ಕೊಂಡು ಮಸ್ತ್ ಮಾಡೋಣಂತ್ರಿ ಇವತ್ತು ಹೆಂಗಾಗುತ್ತೆ. ನಾನು ಫಸ್ಟ್ ಟೈಮ್ ಮಾಡತ್ತೀನಿ ಬಿರಿಯಾನಿ, ಮಾಡೀನಿ, ಬಟ್ ಹೆಂಗೆ ಮಾ ಹೆಂಗಂದ್ರೆ ಈ ಈ ಸತಿ ಬೇರೆ. ಸೊ ಇವಾಗ ಟೊಮ್ಯಾಟೊ ಹುರ್ಕೊಳತ್ತೀನಿ. ಟೊಮ್ಯಾಟೊ ಎಷ್ಟು ತೊಗೋಬೇಕಂದ್ರೆ ಟೂ ಟೊಮ್ಯಾಟೊ ತೊಗೊಂಡಿನಿ ನಾನು, ಅಂದ್ರೆ ಎರಡು ಟೊಮೆಟೊ ತೊಗೊಂಡಿನಿ. ಅಂದ್ರೆ ಸ್ವಲ್ಪ ದಪ್ಪ ದಪ್ಪ ಇದ್ದಿದ್ದು ದೊಡ್ಡದು ಇದ್ದಿದ್ದು ಟೊಮೆಟೊ ತೊಗೊಂಡಿನಿ. ಒಂದು ಉಳ್ಳಾಗಡ್ಡಿ ತೊಗೊಂಡಿನಿ ನಾನು. ಸಾಕಷ್ಟ ಭಾಳ ಗಿಜಿ ಗಿಜಿ ಆಗ್ಬಿಡುತ್ತೆ ಭಾಳ ಉಳ್ಳಾಗಡ್ಡಿ ಹಾಕೋಣ ಚಲೋ ಅನ್ಸಲ್ಲ, ಯಾಕಂದ್ರೆ ಅದು ಚಿಕನ್ ಸ್ವಲ್ಪ ಇದು ಇರುತ್ತಲ್ಲ, ಸೊ ಅದಕ್ಕೆ ಸರಿ ಬರಲ್ಲ ಸ್ವಲ್ಪ ಸಾಂಬಾರ್ಕ. ಸೊ ಒಂದೇ ಹಾಕಿದೆ. ಎರಡು ಟೊಮೆಟೊ ತೊಗೊಂಡಿನಿ. ಎರಡು ಟೊಮೆಟೊ ಕಟ್ ಮಾಡಿ ಇವಾಗ ಹುರ್ಕೊಂಡು ಆನಂತರ ಇದು ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ಹೇಳೀನಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ತೊಗೊಂಬ ಅಂತ ಹೇಳೀನಿ. ನೆನಪಿದ್ರೆ ತೊಗೊಂಬರ್ತಾರೆ, ಇಲ್ಲಾಂದ್ರೆ ಇಲ್ಲೇ ಪೇಸ್ಟ್ ಮಾಡ್ಕೋತೀನಿ ಮನೆಯೊಳಗೆ. ಒಂದು ವೇಳೆ ತೊಗೊಂಬಂದ್ರೆ ಚಲೋ ಐತೆ, ತೊಗೊಂಬರ್ಲಿಕ್ಕಂದ್ರೆ ಅದನ್ನು ಪೇಸ್ಟ್ ಮಾಡ್ಕೊಂಡು ಹಾಕೋಬೇಕು, ಇಲ್ಲಾಂದ್ರೆ ಇದ್ರೊಳಗೆ ಮಿಕ್ಸಿ ಒಳಗೆ ಹಾಕೋಬೇಕು ನಾನು. ಇವಾಗ ಇದನ್ನ ಫ್ರೈ ಮಾಡಿ ಪೇಸ್ಟ್ ಮಾಡಿ ಮುಂದಿಂದು ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣಂತ್ರಿ. ಏನು ಕೇಳ್ತೀರಿ, ಮನೇಲೆಲ್ಲ ಹುರ್ಕೊಂಡು ಇಟ್ಕೊಂಡಿದ್ದೆ, ಹುರ್ಕೊಂಡಿದ್ದೆ. ಇವಾಗ ಇದನ್ನ ಮಿಕ್ಸಿ ಒಳಗೆ ಹಾಕ್ಲಿಕತ್ತೀನಿ. ಸೊ ನಮ್ದು ಮಿಕ್ಸಿ ಸ್ವಲ್ಪ ಭಾಳ ಸೌಂಡ್ ಮಾಡತ್ರಿ, ಯಾಕಂದ್ರೆ ಇದು ಭಾಳ ಮೂವತ್ತು ವರ್ಷದ ಹಿಂದಿನ ಮಿಕ್ಸಿ ಇದು, ಇನ್ನಾದರೂ ಇಟ್ಕೊಂಡಾರ. ಸೊ ಚೇಂಜ್ ಮಾಡ್ಬೇಕು ಅದನ್ನು. ಇದೇನೋ ಸ್ವಲ್ಪ ಗಡ್ಬಡ್ ಐತಿ ಇದು,
ये गड़बड़ है बाबा।
ಅಂದ್ರೆ ಇಲ್ಲಿ ಕೆಳಗೆ ನೀರು ಹಾಕನೆ ಎಲ್ಲ ಸೋರುತ್ತಂತ. ಸೊ ಅದಕ್ಕೆ ಸ್ಲೋ ಆಗಿ ನೋಡ್ಕೊಂಡು ಹಾಕು ಅಂತಂದಾರ. ಹ್ಞೂ ಅಂತಂದೀನಿ, ಏನಾಗುತ್ತನ. ಇವಾಗ ಇದು ಕೊಬ್ಬರಿ ಮನಿಯೊಳಗೆ ಅವಾಗೆ ಹುರಿದಿಟ್ಟಿದ್ರು, ಎಮರ್ಜೆನ್ಸಿಗೆ ಅಂತ ಹುರಿದು ಒಂದು ಡಬ್ಬಿ ಒಳಗೆ ಹಾಕಿಟ್ಟಿದ್ರು. ಸೊ ನಾನೇನು ಹುರ್ಕೊಂಡಿಲ್ಲ, ಮೊದಲೇ ಎಲ್ಲ ಆಗಿತ್ತಿದ್ದು. ಸೊ ಇವಾಗ ಇದನ್ನು ಹಾಕ್ತೀನಿ, ಅಷ್ಟು ಹಾಕಿ ಮಿಕ್ಸಿಗೆ ಹಾಕೋತೀನಿ. ಕೊತ್ತಂಬರಿ ಒಂದು ಬಂದದ, ಕೊತ್ತಂಬರಿ ಒಂದು ಹಾಕೋತೀನಿ.
ಸೊ ಇದಿಷ್ಟ ಆಯ್ತು ರೀ. ನೆಕ್ಸ್ಟ್ ಸ್ವಲ್ಪ ಅಲ್ಲ ಹಾಕೊಳ್ಳೋಣಂತ, ಎಮರ್ಜೆನ್ಸಿಗೆ ಇರಲಿ, ಇನ್ನೂ ತೊಗೊಂಬರೋದು ಲೇಟ್ ಐತಿ. ಸೊ ಫ್ರಿಜ್ ಒಳಗೆ ಅವು ಇವಾಗ ಏನೇನ್ರಿ ಇವಾಗ ಏನೇನ್ರಿ ಅವು ಹೆಂಗೆ ಗೊತ್ತ್ರಿ, ಇದು ಸರಿ ಬರಾತಿಲ್ಲ ಅಲ್ಲ ಅಲ್ಲ ಹೆಂಗೆ ಗೊತ್ತ್ರಿ, ಇಲ್ಲಿ ನೋಡ್ರಿ, ಇದು ಒಳಗೆ ಗ್ರೀನ್ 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 ಇರುತ್ತೆ, ಚಲೋ ಇರುತ್ತೆ. ನನಗೆ ಚಲೋ ಇರುತ್ತೋ ಗೊತ್ತಿಲ್ಲ, ಹೆಂಗನ ನಂಗೂ ಒಂಥರ ಎಲ್ಲಾನು ಹಾಗೆ ಆಗ್ಬಿಟ್ಟದ. ಗ್ರೀನ್ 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 ಚಲೋ ಐತೋ ಇಲ್ಲೋ ಗೊತ್ತೇ ಇಲ್ಲ ನನಗಂತೂ. ಕೇಳಬೇಕಿತ್ತು ನೋಡಿ ನಾನು. ಕೇಳೇ ಇಲ್ಲ. ಶೇ, ಇದು ಯಾಕೆ ಹಿಂಗೆ ಗ್ರೀನ್ ಗ್ರೀನ್ ಬರ್ತಾನ? ಎಲ್ಲಾನು ಹಂಗೆ ಅದಾವ್ರಿ, ಚಲೋ ಐತೋ ಇಲ್ಲೋ, ಏನ್ ಹಾಕ್ಲೋ ಬಾಡೋ ಅನ್ಸಾತೈತಿ ನನಗ. ಅದ್ ಕಹಿ ಆಗ್ಬಾರ್ದು ಅದು. ಏನ್ ಮಾಡ್ಲಿ ನೋಡೋಣಂತ್ರಿ, ಒಂದ್ ವೇಳೆ ತೊಗೊಂಬರೋಣಂತ, ನಾನೇ ಹೋಗಿ ತೊಗೊಂಬರ್ತೇನೆ ಅಂತ. ಇವಾಗ ಇದಕ್ಕೆ ಕೊತ್ತಂಬರಿ ಆ್ಯಡ್ ಮಾಡಬೇಕು. ಸೊ ಸ್ವಲ್ಪ ತೊಳ್ಕೊತೀನಿ ರೀ ಇದನ್ನ. ಯಾವಾಗ್ಲೂ ಏನೇ ಒಂದು ಪಲ್ಯ ತೊಗೊಂಬಂದ್ರೂ ತೊಳ್ಕೊಬೇಕ್ರಿ, ಯಾಕಂದ್ರೆ ಅಲ್ಲೆಲ್ಲ ಡಸ್ಟ್ ಮತ್ತು ಓಡಾಡಿದ್ದು ಎಲ್ಲ ಧೂಳು ಹತ್ಕೊಂಡ್ಬಿಟ್ಟಿರ್ತೈತೆ. ಸೊ ಗಾಡಿದು ಅದಕ್ಕೆ ಸೊ ಚೆನ್ನಾಗಿ ತೊಳೆದು ಹಾಕ್ಬೇಕೆಲ್ಲ. ಬನ್ಲಿ ಎಲ್ಲ ಕಾಯಿಪಲ್ಯ ತರಕಾರಿಗಳು ಹಣ್ಣು ಎಲ್ಲಾನು ತೊಳೆದು ತಿನ್ರಿಪ್ಪ ಫಸ್ಟ್. ಸೊ ಈಗ ಇದಾಯ್ತು. ಇದಾದ ನಂತರ ನೆಕ್ಸ್ಟ್ ಇದನ್ನು ಕ್ಲೋಸ್ ಮಾಡೋದು. ಕ್ಲೋಸ್ ಮಾಡಿ ಇಲ್ಲಿಡೋದು. ನಮ್ಮ ಮಿಕ್ಸಿ ಭಾಳ ಹಳೇದೈತೆ ನೋಡ್ರಿ, ಎಷ್ಟು old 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 thirty years ಆಯ್ತಂತ. ಸೊ ಆಯ್ತು, ಅಂಜಿಕೆ ಬರುತ್ತೆ ರೀ ಫ, ಯಾಕಂದ್ರೆ ಇದು ಏನೈತೆ ಗೊತ್ತ್ರಿ, ಇದು ಲೂಸ್ ಐತಿ. ಇದು ಹಿಂಗೆ ತಿರುಗಿದ್ರು ಹಿಂಗೆ ಹಿಂಗೆ ತಾನೇ ತಾನೇ ಸ್ಟಾರ್ಟ್ ಆಗುತ್ತೆ. ಸೊ ನನಗೆ ಅದಕ್ಕೆ ಹೆದರ್ಕಿ ಈ ಮಿಕ್ಸಿಗೆ. ಜಾಸ್ತಿ ಮಿಕ್ಸಿ ಯೂಸ್ ಮಾಡಕ್ಕೆ ಅಂಜಿಕೆ ಬರುತ್ತೆ. ಸೊ ಅದಕ್ಕೆ ಹೊಸದು ನೆಕ್ಸ್ಟ್ ಮಂತ್ ಹೊಸದು ಖರೀದಿ ಮಾಡ್ತೀವಿ. ಸೊ ಇವಾಗ ಸ್ಟಾರ್ಟ್ ಮಾಡ್ತೀನಿ, ಆಫ್ ಐತಿ. ಈಗ ಸ್ಟಾರ್ಟ್ ಮಾಡ್ತೀನಿ, ಅಂಜಿಕೆನೇ ಬರುತ್ತೆ ರೀ, ನೀರು ಹಾಕಬೇಕು. ಪೇಸ್ಟ್ ಆಗ್ಯದ ನೋಡ್ರಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಆ್ಯಡ್ ಮಾಡ್ತೀನಿ. ಅಂದ್ರೆ ನೀರು ಸ್ವಲ್ಪ ಹಿಂಗಾಗ್ಯದಲ್ರಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ಅಂದ್ರೆ ಸ್ವಲ್ಪ ಫುಲ್ ಹಿಂಗೆ ಹೆಂಗಂತಾರೆ ತೆಳ್ಳಗಾಗಲಿ, ಅಂದ್ರೆ ಮೆತ್ತ ಮೆತ್ತಗೆ ಸಾಫ್ಟ್ ಬರಲಿ ಅಂಥೇಳಿ, ಅಗರ್ ಬಗ್ಗರ್ ಹತ್ತಬಾರ್ದು ಅಂಥೇಳಿ. ಸೊ ಅದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ ಅಂತ. ನೀರೇ ಸಿಗೋಲ್ದು. ಸೊ ಹದಿನೈದು ದಿವ್ಸಕ್ಕೊಮ್ಮೆ ನೀರು ಬಿಡ್ತಾರಂತ್ರಿ ಬಿಜಾಪುರ ಒಳಗೆ. ಇವನ್ಲಿ ಎಲ್ಲ ಊರೊಳಗೂ ನೀರಿಲ್ಲ. ಸೊ ಅದಕ್ಕೆ ಸ್ವಲ್ಪ ಹದಿನೈದು ದಿವ್ಸಕ್ಕೊಮ್ಮೆ ನೀರು ಬಿಡ್ತಾರಂತೆ. ಸೊ ನೋಡ್ಕೊಂಡು ಮಾಡ್ಬೇಕು ಕೆಲಸ ಎಲ್ಲಾನು. ಭಾಳ ಕಷ್ಟ ಐತ್ರಿ ನೀರು ಇಲ್ಕಂದ್ರ, ಭಾಳ ಕಷ್ಟ ಐತಿ ಜೀವನ. ಆ್ಯಕ್ಚುಲಿ ಇದು ಮಿಕ್ಸಿ ಚಲೋ ಐತ್ರಿ, ಯಾಕೆ ಗೊತ್ತು, ಎಂಥದೇ ಏನ ಹಾಕ್ರಿ ನೀನು ಫುಲ್ ಸಣ್ಣ ಆಗುತ್ತೆ. ಅದೇ ಬೇರೆ ಮಿಸ್ ಮಿಕ್ಸಿ ತೊಗೊಂಡ್ವಿ ಅಂದ್ರೆ ಮುಗೀತು, ಅರ್ಬರ ಅರ್ಬರ ಆಗುತ್ತೆ. ಈ ಈ ಮಿಕ್ಸಿ ಐತಲ್ರಿ, ಇಷ್ಟು ಚಲೋ ಐತೆ ಅಂತ ಹೇಳ್ತೀನಿ, ಅಷ್ಟು ಚಲೋ ಐತಿ. ಬಟ್ ಏನು ಇದು ಒಂದೇ ಪ್ರಾಬ್ಲಮ್, ಇದು ಒಂದು ಪ್ರಾಬ್ಲಮ್, ಈ ಮಿಕ್ಸಿ ಜಾರ್ ಒಳಗೆ ನೀರು ಬರೋದು ಒಂದು ಪ್ರಾಬ್ಲಮ್ ಅಷ್ಟೇ. ಬಟ್ ಫುಲ್ ಸಣ್ಣ ಆಗತ್ತೆ ರೀ. ಹೆಂಗೆ ಗೊತ್ತ್ರಿ, ಅದು ದೋಸೆ ಹಿಟ್ಟು ಹೆಂಗೆ ಸಾಫ್ಟ್ ಬರ್ತಲ್ಲ ಆ ಥರ ಸಾಫ್ಟ್ ಆಗುತ್ತೆ. ಮಸ್ತ್ ಐತಿ ಮಿಕ್ಸಿ. ಬಟ್ ಏನು ಮಾಡೋದ್ರಿ, ಎಷ್ಟು ರಿಪೇರಿ ಮಾಡಿಸಿದ್ರು ಹಾಗೆ ಆಗೈತದ. ಆದರೂ ಎಷ್ಟು ವರ್ಷ ಬಂದೈತೆ ನೋಡ್ರಿ ಅದು ಮಿಕ್ಸಿ. ಹಾಂ ಆಯ್ತು, ಇವಾಗ ಗಿರ್ ಅನ್ನಿಸ್ತೀನಿ.
खत्म, bye bye, tata, good bye, गया।
ಸೊ ಇನ್ನೂ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಆಗಿ ಸ್ವಲ್ಪ ಸಣ್ಣಂಗೆ ರುಬ್ಬ. ಸೊ ತೊಗೊಂಬರೋ ಅಂದ್ರೆ ಜಲ್ದಿ ನಾವು ಹಿಂಗೆ ಪೇಸ್ಟ್ ಮಾಡಿ ಇಟ್ಕೊಂಡ್ವಿ ಅಂದ್ರೆ ನಮಗೂ ಸ್ವಲ್ಪ ಹಗುರಾಗುತ್ತೆ. ಅಂದ್ರೆ ಅವಾಗೇನು ಕೆಲಸ ಇರಲ್ಲ, ಪಟಾನೆ ಒಗ್ಗರಣೆ ಕೊಡಾಕ್ ಬರುತ್ತೆ. ಅದಕ್ಕೆ ಇಷ್ಟು ಜಲ್ದಿ ನಾವು ಮಾಡಾಕತ್ತೀವಿ ಕೆಲಸ ಜಲ್ದಿ. ಇನ್ನೂ ಇಲ್ಲ ರೀ, ಇನ್ನೂ ಲೇಟ್ ತೊಗೊಂಬರೋದು. ನಾವೆಲ್ಲ ಪೇಸ್ಟ್ ಎಲ್ಲ ಮಾಡ್ಕೊಂಡು ಇಟ್ಕೊಂಡ್ಬಿಡೋಣ ಅಂತ ಜಲ್ದಿ ಬರೋಣ, ಒಗ್ಗರಣೆ ಕೊಡಾಕ್ ಬರುತ್ತೆ. ನಾನು ಪುದೀನ ತಗೋಬೇಕಂತ ಮಾಡಿದ್ದೆ ರೀ, ಪುದೀನಾನೇ ಬಂದಿದ್ದಿಲ್ಲ, ಬರೀ ಕೊತ್ತಂಬರಿ ಸೊಪ್ಪು ಇತ್ತು. ಬಟ್ ಪುದೀನ ಏನೋ ಖಾಲಿ ಆಗಿತ್ತಂತ ಅವ್ರು ಹೇಳಿದ್ರು. ಸೊ ಫೈನಲಿ ಐತ್ರಿ, ಸಣ್ಣಂಗೆ ಆಗೈತಿ, ತೋರಿಸ್ತೀನಿ ಅಂತ ನಿಮಗೆ. ಕೈ ಒಂದು ತೊಳ್ಕೊಂಡೆ. ಸೊ ಇದು ಆಫ್ ಮಾಡ್ಬೇಕ್ರಿ, ಆಫ್ ಮಾಡಿ ಆಮೇಲೆ ತೊಗೋಬೇಕು. ಹ್ಞೂ ಎಸ್, ರೆಡಿ ಆಯ್ತು. ಸೊ ನಿಮ್ಗೆ ತೋರಿಸ್ತೀನಿ. ಸೊ ರೆಡಿ ಆಯ್ತು ನೋಡ್ರಿ, ಈ ಥರ ಸಣ್ಣಗೆ ರುಬ್ಕೊಂಡೈತಿ, ಹಿಂಗೆ ಕೊಬ್ಬರಿ ಕೊಬ್ಬರಿ ಶೀಳ್ದಂಗೆ ಇಲ್ಲ, ಸೊ ಸಾಫ್ಟಾಗಿ ಆಗೈತಿ. ಇವಾಗ ಇದನ್ನು ತೆಗೆದು ಅದ್ರ ಪ್ಲೇಸ್ ಒಳಗೆ ಇಟ್ಬಿಡೋಣ. ಇವಾಗ ಇಷ್ಟ ಆಗೈತ್ರಿ. ನೆಕ್ಸ್ಟ್ ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡ್ಕೋಬೇಕು, ಟೊಮೆಟೊ ಕಟ್ ಮಾಡ್ಕೋಬೇಕು, ಸ್ವಲ್ಪ ಫ್ರೈ ಮಾಡ್ಕೋಬೇಕು ಉಳ್ಳಾಗಡ್ಡಿನ. ಅಂದ್ರೆ ಸ್ವಲ್ಪ ಫ್ರೈ ಮಾಡಿದ್ವಿ ಅಂದ್ರೆ ಅನ್ನದ ಒಳಗೆ ಹಾಕಕ್ಕೆ ಮಸ್ತ್ ಟೇಸ್ಟ್ ಬರುತ್ತೆ. ಸೊ ನೋಡೋಣ, ಅದು ನೆಕ್ಸ್ಟ್ ಬ ಬಂದ್ಮೇಲೆ ನೋಡೋಣಂತ, ಅಜ್ಜಿ ಹೆಂಗೆ ಹೇಳ್ತಾರ ಕೇಳೋಣಂತ. ರೈಸ್ ಮಾಡೋದು. ಸೊ ನಾನು ಮಾಡ್ಬೇಕು ಅನ್ಕೊಂಡಿದ್ದೆ, ಕೇಳ್ತೀನಿ ಹಂಗೆ ಹಾಕ್ಲೇನೋ ಅಂತ, ಬಟ್ ಅವರು ತಿನ್ನೋದು ಇರ್ತೈತೆ ಇಲ್ಲ ಒಬ್ಬೊಬ್ರದ್ದು, ಅದಕ್ಕೆ ಸೊ ನೋಡ್ತೀನಿ, ಮಾಡ್ತೀನಿ. ಫ್ರೈ ಒಂದೇ ಮಾಡ್ತೀನಿ, ಒಂದು ಆನಿಯನ್ ಕಟ್ ಮಾಡಿ ಒಂದು ಫ್ರೈ ಮಾಡಿ ನೋಡ್ತೀನಿ ಅಂತ ತೋರಿಸ್ತೀನಿ ಅಂತ. ತೊಗೊಳಲ್ರಿ
ಇವತ್ತು ನಮ್ಮನೆ ಫುಲ್ ಸ್ಪೆಷಲ್ ಐತ್ರಿ ಇವತ್ತು ಬಿರಿಯಾನಿ. ಮತ್ತೇನ್ ಮಾಡ್ತೀನಿ?
ಅದೇ ಸಾಂಬಾರು ಫ್ರೈ ಮಾಡಾಕದೇ ತಗೊಂಡ್, ಚಿಕನ್ ಫ್ರೈ ಮಾಡಾಕದೇ ನೀವು ತೊಗೊಂಬಂದೇ ಇಲ್ಲ.
ಸಾಂಬಾರ ಫ್ರೈ ಎಲ್ಲಿಂದ ತಗೊಂಡ್ಬರ್ಲಿ?
ಅಲ್ಲಿ ಇಂಡಿಯನ್ ಕ್ರಾಸ್
ಅಲ್ಲಿ ಇರ್ತಿತ್ತೋ ಇಲ್ಲ ಯಾರಿಗೊತ್ತು. ಮತ್ ಸಂಜೆಗೆ ಮಾಡುವ ಅಂತ ಹೇಳಿ, ಇಲ್ಲಾಂದ್ರೆ ನಾಳೆ ಮಾಡುವಂತ. ಈಗ ಇಷ್ಟ ಅವಾಗೆ ಹೋಗಿ ನೀವು ಹೇಳ್ಬೇಕಿಲ್ಲ.
ಫ್ರೈಯಾ? ನಾ ಹೇಳ್ಬೇಕಂದ್ರೆ ನೀ ಹೋಗ್ಬಿಟ್ಟಿ.
ಇಟ್ಟದ್ರ ಹೊರಗಡೆ ಅಡ್ಡಾಡಿ ಬಂದ್ರಿ, ಎಲ್ಲ ತೊಗೊಂಬಂದ್ ಕೊಟ್ಟಿನಿ, ಪುದೀನ ಗಿದಿನ ಎಲ್ಲ ತೊಗೊಂಬಂದಿನಿ. ಈಗ ಹೇಳ್ತಾಳ ಮತ್ತೆ ಅವಾಗ ಹೇಳ್ಬೇಕಿಲ್ಲ ನಂಗೆ.
ಇರ್ಲಿ ಬಿಡು, ನಡೆಯತ್ತ.
ಹ್ಮ್ ಮಸ್ತ್ chicken, full chicken boneless chicken ತಂದಿನಿ.
ಇವತ್ತೇನ್ ಬರೇ biryani? ಹೌದಾ?
ಫುಲ್ ಮಸ್ತ್ ಬೋನ್ಲೆಸ್ ಚಿಕನ್ ತಿಂದ್ರೆ ತಿನ್ನಂಗ ಅನ್ಸುತ್ತೆ ರೀ, ಅದೇನ ಇದಿದ್ರೆ ಸರಿ ಅನ್ಸುದಿಲ್ಲ.
ಹ್ಮ್ ಹ್ಮ್ ಸ್ವಲ್ಪ ನೆನಿ ಕಾಯ್ತ.
ಏನ್ ಮಾಡ್ತಿ ಈಗ? ಈ ನೆನ್ಯಾಕ್ ಬಿಟ್ಟೆ ಅದ ಚಿಕನ್ ನೆನ್ಯಾಕ್ ಬಿಟ್ಟ ನೋಡ್ರಿ ಪೈಕಿ.
ಹಾ ಹೊಲಸ ಮತ್ತ ಇರ್ಲಿ ಅದು ಒಂದ್ ಸೆಕೆಂಡ್.
ನೆಕ್ಸ್ಟ್ ಏನು ಬಿಸಿ ಆಗಿಲ್ಲ, ಆಗೈತೆ
ಹ್ಮ್
ಹೌದಿಲ್ಲ? ಅದಕ್ಕೆ ನಾವ್ ಯಾರು ಏನೂ ಹೇಳುದಿಲ್ಲ, ನೀವೇ ಮಾಡ ಅಂತ ಗೊತ್ತಾಗುತ್ತೆ ನನಗೆ.
ಹಾ ಅಣ್ಣ ಒಂದ್ ಹಾ ಯವ್ವ ಮತ್ತ
ಹ್ಮ್ ಹ್ಮ್ ನೀ ಮಾಡ್ತಿ ಈಗ? ನೀನಿಗೆಲ್ಲ ಮಾಡ್ತಿ ಬರ್ತದೆ ಚಪಾತಿ, ನನಗೆ ಆಗುದಿಲ್ಲ ರೀ ಜೀರಾಕ.
ಹಂಗಂದ್ರ ನಂದ ಬರಿಯೋದ್ ಬಾಳ ಐತ್ ಸ್ವಲ್ಪ, ಅದಕ್ಕ.
ಹ್ಮ್ ಹೌದು, ಆಯ್ತು ಬ ಹೋಗ್ಬಿಡು, ಬರೀ ಅನ್ನ ಮಾಡಿ ಹೋಗ್ಲಿ. ಯಾಕೆ ಸುಮ್ಮನೆ ಇದು ಮಾಡೋಕೆ ಕೊಡ್ತೀರಿ? ನಾನು ಅಲ್ಲಾಡ್ಸ್ಬೇಕಾ?
ಇದು ಸ್ವಲ್ಪ ಅಳಗಾಡ್ಸ್ ಹೆಂಗ್ ಗೊತ್ತೈತಿ, ಹಿಂಗ ಬ್ರೌನ್ ಕಲರ್ ಬರ್ಬೇಕು, ಸ್ವಲ್ಪ ಕರ್ಮ್ ಕುರುಮ್ ಕರ್ಮ್ ಕುರುಮ್ ಬರ್ತೈತಿ ನೋಡ, ಆ ಫ್ಲೇವರ್ ಸ್ವಲ್ಪ ಮೆತ್
ಹ್ಮ್ ಇಷ್ಟು ಎಣ್ಣೆ ಹಾಕಿದ್ರೆ ಕರುಮ್ ಕುರುಮ್ ಕರುಮ್ ಕುರುಮ್ ಬರುದಿಲ್ಲ ಅದು, ಎಣ್ಣೆ ಹಿಡ್ಕೊಂಡ್ ಬಿಟ್ಟಿರ್ತೈತಿ ಅದು.
ಬರ್ತೈತಿ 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 ಬರ್ತೈತಿ.
ಹ್ಮ್ ಹೇಳ್ರಪ್ಪ, ನಾವು ಮಾಡೋಣ. ಏನು ಬರ್ತಿತ್ತು ಏನಿಲ್ಲ ಹಂಗ ಅಷ್ಟು ಇಲ್ಲಿ ಇನ್ನು ಎಣ್ಣೆ ಕಮ್ಮಿ ಹಾಕಲಿ, ಭಾಳ ಎಣ್ಣೆ ತಿನ್ಬಾರ್ದು, ಎಣ್ಣೆ ಚಲೋ ಅಲ್ಲ.
ಚಲೋ ಹಾ
ಏನು ಎಣ್ಣೆ ಹಾಕ್ತಾಳದು ಎಲ್ಲಿಂದ ಕಲ್ತಾಳ ಏನೋ ಹೊಲಸು ನೋಡ್ದು. ಎಷ್ಟು ಇದು ಎಣ್ಣೆ ಐತಿ, ಎಟ್ಟು ಹಿಡಿದು ಎಟ್ಟು ಹಿಡ್ಕೊಂಡಿರ್ತದೆ ಗೊತ್ತೇನಿ ಅದ್ರೊಳಗೆ ಎಣ್ಣೆ. ಈಗ ಏನು ಹ್ಞೂ ಕತಿ ಹೇಳಾಕತ್ತೀನಿ ನನಗೆ.
ಹ್ಮ್ ಇವಾಗ ಇದನ್ನ ಕತಿ ಹೇಳಾತಿಲ್ಲ ನನಗೂ.
ಹ್ಞೂ ಮತ್ತೆ ಅವಾಗಿಂದ ಹೇಳತ್ತಿ ಚಿ ಬಿಡ್ಲಿ ಹಾಕ್ಬೇಡ ಹಾಕ್ಬೇಡ ಅಂತ ಹೇಳತ್ತೀನಿ, ಮತ್ತೆ ಆಪ್ರಿ ಹಾಕಿ ಚಲೋ ಅಲ್ಲದು ನೋಡಗ. ಯಪ್ಪ ದೇವ್ರೆ, ಯಾಪ್ರಿ ಎಣ್ಣೆ ಕಾಣ್ರಿ ಅದ್ರೊಳಗೆ.
ಅದು ನಿಂಗೆ ಚಲೋ ಅನ್ನಿಸ್ಬೇಕೋ ಬೇಡ ಬಿರಿಯಾನಿ.
ಚಲೋ ಅನ್ಸೋದು ಬೇಕಾಗಿಲ್ಲ, ಹೆಲ್ತ್ ಇರೋದು ಚಲೋ, ಹೆಲ್ದಿ ಇಂಪಾರ್ಟೆಂಟ್. ಚಲೋ ಅನ್ಸೋದು ಬೇಕಾಗಿಲ್ಲ ನಮಗೆ.
ನಾ ಇವತ್ತ ಹಾಕಿ
ಇವತ್ತೆಲ್ಲ ನೀನು ಬ ದರಾಸಲ ಇದು ಮಾಡ್ತೀನಿ, ಹೇಳಿದ್ರೆ ಕೇಳೋದಿಲ್ಲ.
ಪ್ರತಿ ಸಲ ಪ್ರತಿ ಸಲ
ಇಲ್ಲ ದರಾಸಲ, ಇಲ್ಲ ದರಾಸಲ, ನಾವು ದರಾಸಲ ಅಂತೀವಿ. ಹ್ಮ್ ಅದು ಹಾಕ್ಬಿಡು,
ಇವಾಗ ಇದು ಅಷ್ಟು ಇದ್ರೊಳಗೆ ಆ್ಯಡ್ ಹಾಕೋಬೇಕು.
ಆ್ಯಡ್ ಮಾಡಿ ಏನು ಮಾಡೋದು.
ಅದ್ರೊಳಗೆ ನಿಂದ್ರ ಮಸಾಲೆ ಹಾಕ್ಬೇಕು, ಕೊತ್ತಂಬರಿ ಹಾಕ್ಬೇಕೆಲ್ಲ ಹಾಕ್ಬೇಕು. ಅದಕ್ಕೆ ನಿಂದ್ರ ತೋರಿಸ್ತೀನಿ.
ಸೊ ಇವತ್ತು ಫ್ರೈ ಮಾಡಲ್ಲ ಹೇಳ್ರಿ, ಬರೀ ಬಿರಿಯಾನಿ ಮಾಡ್ತಾರತ್ತೆ, ಬಿರಿಯಾನಿ ಮತ್ತು ರಸ ಮಾಡ್ತಾರತ್ತೆ.
ಹ್ಮ್
ಡನ್. ಪಪ್ಪಾಗ ರಸ ಇಷ್ಟ ಆಗತ್ತೆ ರೀ, ಅವ್ರು ಹಿಂಗೆ ಡ್ರೈ ಇಷ್ಟ ಆಗೋದಿಲ್ಲ, ಸ್ವಲ್ಪ ಪಪ್ಪಾಗ ರಸ ಮಾಡ್ತಾರೆ. ಮಿಕ್ಕಿದ್ದು ಬಿರಿಯಾನಿ ಮಾಡಕ್ಕೆ ಹೇಳಿ. ಚಪಾತಿ ಮಾಡ್ತೀವಿ ಅಂದ್ರೆ ಚಪಾತಿ ಹಾಕಿ ಸುಮ್ಮನೆ ಪಾಪ ಯಾಕೆ ಕೆಲಸ ಕೊಡೋದು ಅಂತ ಹೌದಿಲ್ಲ.
ಹ್ಮ್ ನನಗೆ ಬರೋದೇ ಇಲ್ಲ.
ಹ್ಞೂ ಈಗ ಮೊದಲು ಬರುದಿಲ್ಲ ರೀ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಇದು ಮನೆಗಿನ ಮಸಾಲನ ಮನೆಗೆ ಮಾಡಿದ್ದಲ್ಲ. ಏನೇನು ಹಾಕಿರ್ತಾರೆ ರೋಗ ಗೊತ್ತಿಲ್ಲ. ಎಂಥ ಅಡಿಗೆ ಮಾಡ್ತಾಳ್ರಿಪ್ಪ.
ಏ ಆದ್ರೂ ಇವರು ಹ್ಮ್
ಇದ್ರ ಎಲ್ಲ ಹವೇಜ್ ಅದು ಪದ್ ಚಕ್ರ ಮಗ್ಗಿ, ಆ ಮಗ್ಗಿ, ಈ ಮಗ್ಗಿ ಏನೆಲ್ಲ ಮಸಾಲ ಬರ್ತಾವಲ್ಲ ಅದೆಲ್ಲ ಹಾಕಿ ಪೀಸ್ ಮಾಡ್ಕೊಂಡಿರ್ತಾರ, ರುಬ್ಬಿರ್ತಾರ.
ನನ್ಕಿತ ಇವಂಗೆ ಎಲ್ಲ ಗೊತ್ತೈತಿ.
ಹ್ಮ್ ಶಾಣೆದಲ್ರಿ, ಏನ್ ಮಾಡೋದು. ಎಷ್ಟು ಸ್ಪೂನ್ ಎಷ್ಟು ಸ್ಪೂನ್ ಅಂದಾಜು ಅಂದಾಜ್ ಈಗ ಈಗ ಅಂದಾಜ್ ರೀ, ಈಗ ಏನ್ ಕೆಲಸ ಎಲ್ಲ ಅಂದಾಜ್ ಮೇಕಿಂದ ನೋಡ್ರಿ.
ಇವಾಗ ಇದು ಹಾಕೋಬೇಕ ತ್ರೀ ಸ್ಪೂನ್. ಹ್ಮ್ ಅಂದಾಜ್. ಎಸ್, ಅಂದಾಜ್.
ಅಷ್ಟು ಎಣ್ಣೆ ಉಳಿತ ಹೇಳಿದಿಲ್ಲ ನಾ, ಎಷ್ಟು ಎಣ್ಣೆ ಹಾಕ್ಬೇಡ ಅಂತೇಳಿ.
ಅದು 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 ಇದಕ್ ಬರ್ತೈತಿ, ಆ ಅನ್ನಕ್ಕ ಒಗ್ಗರಣೆ ಹಾಕೊಳಕ್.
ಹ್ಮ್ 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 ಇದಕ್ಕೆ ಬರ್ತೈತಿ. ಹ್ಮ್ ಹ್ಮ್ ಅದೇ ಈಗ ಅರ್ಶಿನ, ಹ್ಮ್
ಹ್ಮ್ ಅರ್ಶಿನ, ಸ್ವಲ್ಪ ಖಾರ.
ಖಾರ ಪುಡಿ.
ಹ್ಮ್
ಓಕೆ ಡನ್. ನೋಡ್ರಿ ಈಗ ಹೆಂಗ್ ಕಾಣಿಸ್ತೈತಿ ನಮ್ದು ಸ್ಟವ್.
ಹ್ಮ್ ಮಸ್ತ್ ಕಾಣಸ. ಸ್ಟವ್ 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 ಸ್ವಲ್ಪ ಕೊತ್ತಂಬರಿ ಹೆಚ್ಕೋಬೇಕು, ಹೆಚ್ಕೊಂಡೇ ಇಲ್ಲ.
ಹ್ಮ್ ಹ್ಮ್ ಹೆಚ್ಕೋವ. ಹ್ಮ್
ಸೊ ಕೊತ್ತಂಬರಿ ಆ್ಯಡ್ ಮಾಡತ್ತೀನಿ.
ಓಕೆ ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು.
ಸ್ವಲ್ಪ ಉಪ್ಪು. ಹ್ಮ್ ಸ್ವಲ್ಪ ಇದು ಉಳ್ಳಾಗಡ್ಡಿ ನಾವು ಆಗಲೇ ಹುರಿದು ಇಟ್ಕೊಂಡ್ ಫ್ರೈ ಮಾಡಿ ಇಟ್ಕೊಂಡಿದ್ದಲ್ಲ,
ನಾ ನಾ ಫ್ರೈ ಮಾಡಿದ್ದೆ ಇರೋದು, ನೀನಲ್ಲ, ನಾ ಫ್ರೈ ಮಾಡಿದ್ದೆ. ಹ್ಮ್ ಹ್ಮ್ ನಾ ಫ್ರೈ ಮಾಡಿದ್ದೆ.
ಅದೇ ನೀನೇ ಒಂದ್ ನೀನೇ ಸ್ವಲ್ಪ ಇದಕ್ ಸ್ವಲ್ಪ ಹಾಕೋಬೇಕು, ಸ್ವಲ್ಪ ಅನ್ನಕ್ಕ ಮ್ಯಾಗ ಹಿಂಗ ಹಾಕೋಬೇಕು.
ಹ್ಮ್ ಹ್ಮ್ ಮೊಸರು ತಂದಿಲ್ಲ, ಫ್ರಿಜ್ ಒಳಗೈತ್ಲ.
ಆನಂತರ ಇದು ಮೊಸರು ಎಲ್ಲೈತಿ, ಸ್ವಲ್ಪ ಮೊಸರು.
ಹ್ಮ್ ಮೊಸರು ಓಕೆ.
ಹ್ಮ್ ಇವಾಗ ಜಿಂಜರ್ ಗಾರ್ಲಿಕ್ ಇಲ್ಲ ಸುಡಲ್ಲ ಒಂದು ಈಗ ಬೇಕರಿ ನಂಗೆ ಅದು.
ಏ ಅದು ಸುಟ್ಟಿತ್ತು ತಿನ್ಲಿ ಇಲ್ಲ. ಈಗ ರೀ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎರಡು ಚಮಚೆ ಇಷ್ಟೇ.
ಹ್ಮ್ ಹೇಳು ಸಾಕಷ್ಟೇ.
ಇಷ್ಟಕ್ಕೆ ತರ್ಸಾಕ ಇಟ್ಟು ಮಾಡ್ದೆವ ನನಗೆ. ಇಲ್ಲಿ ಎಲ್ಲ ಇಡಕ್ ಹೋಗ್ಬಿಡ್ಲಿ, ಇವು ಪ್ಲಾಸ್ಟಿಕ್ ಹೀಟಿಗೆ ಇವು ಆಗ್ತಾವು.
ಏ ಇನ್ನೂ ಸ್ವಲ್ಪ. ಹ್ಮ್
ಹ್ಞೂ ಅಲ್ಲ, ಬುದ್ಧಿನೇ ಇರುದಿಲ್ಲ, ತಿಳಿನೇ ಇಲ್ರಿ ಒಟ್ಟೆ. ಹ್ಞೂ ಅಂತ ಹ್ಮ್ ಮಿಕ್ಸ್ ಮಾಡೋದಿಲ್ಲ, ಸುಮ್ಮನೆ ಫ್ರೈ ಮಾಡ್ಬಿಡು ಹೋಗ್ಲಿ, ಇದು ಚಲೋ ಅನ್ಸತೈತಿ.
ಹೇ ಇದು ಅಂಟ್ಕೋಬೇಕಲ್ಲ ಅದಕ್ಕೆ.
ಹ್ಮ್ ಹ್ಮ್ ಏನೋ ಮಾಡತ್ತಳ ಅಂದ್ರಪ್ಪ, ಫಸ್ಟ್ ಟೈಮ್ ಈ ಟೈಪ್ ಮಾಡತ್ತಳ ಅಂತ.
ಹ್ಮ್
ಈಕಿ ಏನ್ ಎಕ್ಸ್ಪೆರಿಮೆಂಟ್ ಮಾಡೋದಿಲ್ಲ, ನಮ್ಮ ಮ್ಯಾಗ ಎಕ್ಸ್ಪೆರಿಮೆಂಟ್ ಮಾಡ್ತಾಳ ಈಕಿ.
ಚಲೋ ಇಲ್ಲ ಅಂದ್ರೆ ಇಲ್ಲ, ಬೇಕೋದ್ ಕೂಡ್ರಿ.
ಹಾ ಇಲ್ಲಂದ್ರೆ ಇಲ್ಲ ನೋಡ್ರಿ, ಏನ್ ಮಾಡಕ್ ಬರೋದಿಲ್ರಿ, ಹಿಂಗ್ ಮಾಡ ಅಂದ್ಮ್ಯಾಗ ತಿನ್ಬೇಕಲ್ಲ ಮತ್ತೆ ತಿನ್ನೋದೇ.
ಇವಾಗ ಹ್ಮ್ ಹ್ಮ್
ಅಯ್ಯೋ ಇವತ್ತು ಏನಿತ್ತು ಗೊತ್ತೇನೆ, ನನ್ನ ದೋಸ್ತ ಮನಿ ಓಪನಿಂಗ್ ಐತಿ, ಊಟಕ್ಕೆ ಅಲ್ಲಿ ಹೋಗೋದಾಗತ್ತೋ ಏನೋ ಗೊತ್ತಿಲ್ಲ ನನಗೆ.
ಹ್ಮ್ ಅಯ್ಯೋ ರಾಮ,
ಥ ಥ ಥ ಥ ಥ ಥ ಥ ಥ ಥ ಗೊತ್ತೇ ಇಲ್ಲ ನನಗೆ.
ಮತ್ತೆ ಎದಕ್ ತಗೊಂಬರ್ಬೇಕಿತ್ತ? ಇರ್ಲಿ ಬಿಡು,
ಛೇ ಹಿಂಗಾದ ನೋಡ್ರಿ, ಭಾಳ ಆಸೆ ಇಟ್ಕೊಂಡ್ ನೋಡ್ರಿ. ಇಲ್ಲಿ ಹೇಳಿಲ್ಲ, ಇಲ್ಲಿ ಹಿಂಗ್ ಇಡ್ತಾಳ, ಅಲ್ಲಿ ಸೆಕಿ ಹತ್ಕೊಂಡ್ತ ಮುಗಿದೋತು.
ನಾ ಇಟ್ಟಿದ್ದೆ, ಅಜ್ಜಿ ಇಟ್ಟಿದ್ರು ಅದ ತಗದ್ನಲ್ಲ.
ಹಾ ಈಗ ತೆಗಿಯಾಕ ಬರ್ತೈತಿಲ್ಲ, ಹಚ್ಚಿ ಆದ್ಮೇಲೆ ಹೇಳದ್ ನಂತರ ನೋಡ್ರಿ ನೋಡ್ರಿ ಅವಾಜ್ ನೋಡ್ರಿ ಏಟಿ. ಹ್ಮ್ ದಿಮಾಕ್ ದಿಮಾಕ್
ಬಿಡಿ, ಬಡ್ದ್ ಬಿಡು, ಹೊಡೆದ್ ಬಿಡು, ಹಿಜಗ್ ಬಿಡು ಕುತ್ತಿಗೆ. ಇದನ್ನೇ ಸ್ವಲ್ಪ ಇದ್ರೊಳಗ ಅದೇ ಇದೆ ಫ್ರೈ ಮಾಡ್ಕೋಬೇಕು, ಕುದಿಬೇಕಲ್ಲ ಆನಂತರ.
ಛೇ ಇಲ್ಲ ಇದೇ ಕಿಟೆ ಅದ್ರ
ಹ್ಮ್ ಅಂದ್ರೆ ಅದಕ್ಕೆಲ್ಲ ಅಂಟ್ಕೊಂಡಿರ್ಬೇಕಲ್ಲ, ಸೊ ಅದಕ್ಕೆ ಇವಾಗ ಸಪ್ರೇಟ್ ಮಾಡೋಣ.
ಕುದಿಸ್ತಿ, ನೀರ್ ಹಾಕಿ ಕುದಿಸೋದು ನೀ. ಹ್ಮ್
ಇವಾಗ ಬಿರಿಯಾನಿ, chicken ಬಿರಿಯಾನಿ ಅದು ಮಸ್ತ್ ಮಾಡ್ತೇನಂತ.
ಏನ್ ಹ್ಮ್ ಹ್ಮ್ ಹುಡುಗಿಗೆ ಇಂತೆಲ್ಲ ಮಾಡ್ಬೇಕಂತ ಭಾಳ ಆಸೆ, ಭಾಳ ಇಂಟ್ರೆಸ್ಟ್ ಮಾಡ್ತಾಳ್ರಿ. ಬಟ್ ಏನ್ ಪ್ರಾಬ್ಲಮ್ ಗೊತ್ತಾ, ಎಕ್ಸ್ಪೆರಿಮೆಂಟ್ ನಮ್ಮ ಹೆಂಗ್ ಮಾಡ್ತಾಳ, ಅದೆಲ್ಲ ನಾವು ಅನುಭವ ಪಡ್ಬೇಕಾಗತ್ತೆ, ಅನುಭವಿಸ್ಬೇಕಾಗತ್ತೆ. ಹಿಂಗೈತಿ ಎಲ್ಲ ಎಲ್ಲ ಮಾಡ್ತೀನಿ ಅಂತಾಳ.
ನಾ ನಾ ಎಲ್ಲ ಇವನ್ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋದು.
ಏನ್ ಹೇಳ್ತೀರಿ ಎಲ್ಲ, ಏನ್ ಹೇಳ್ತೀರಿ, ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಎಲ್ಲ ಮಾಡ್ತೀನಿ ಅಂತಾಳೆ.
ಹ್ಮ್ ಹೌದು,
ಇರ್ಲಿ ಮಾಡ್ಲಿ, ಮತ್ತೆ ಹೆಂಗ ಮಾಡ್ದಾಗ ಕಲಿಯೋದಲ್ಲ.
ನಾ ಯಾವತ್ತು ಎಣ್ಣೆ ವೇಸ್ಟ್ ಮಾಡಲ್ರಿ.
ಎಣ್ಣೆ ಅದು ವೇಸ್ಟ್ ಮಾಡಲ್ರಿ ಕಿ, ಎಣ್ಣೆ ಯಾವತ್ತು ವೇಸ್ಟ್ ಮಾಡಲ್ಲ. ಎಕ್ಸ್ಟ್ರಾ ಏನ್ ಎಣ್ಣೆ ಇರ್ತಲ್ಲ ಎಲ್ಲ ನಮ್ಮ ಹೊಟ್ಟೆಗೆ ಹಾಕ್ತಾಳೆ, ಅದು ಪ್ರಾಬ್ಲಮ್ ಐತಿ. ಅದು ಹೆಲ್ತಿಗೆ ಚಲೋ ಅಲ್ಲ. ಅದು ಹೊಟ್ಟೆಗೆ ಹಾಕೊಳ್ಳೋ ಬದ್ಲಿ ಡಬ್ಬ್ಯಾಗಿದ್ರೆ ಚಲೋ, ಬಜೆಟ್ಗೂ ಚಲೋ ಇರ್ತೈತಿ, ಹೆಲ್ತಿಗೂ ಚಲೋ ಇರ್ತೈತಿ.
Three table spoon. Okay.
ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿಲ್ಲ ಇದ್ರೊಳಗೆ. ಓ ವಾಹ್, ಧುಮ್ ಅಂತ ಬತ್ ನೋಡ್ರಪ್ಪ. ಓಕೆ
ಆಕ್ಚುಲಿ ಏನ್ ಗೊತ್ತ್ರಿ, ಚಿಕನ್ ಮಸಾಲ ಒಂದ್ ತಗೊಂಬಂದಿಲ್ಲ, ಚಿಕನ್ ಮಸಾಲ ಇಟ್ಟಂದ್ ಮಸ್ತ್ ಆಗ್ತಿತ್ತ.
ಹ್ಮ್ ಹಾ ಎಲ್ಲ ಈಕಿ ಏನ್ ಗೊತ್ತೇನ್ರಿ, ಐನ್ ಟೈಮ್ ಒಳಗ ಹೇಳೋದು. ಈ ಹೊರಗ್ ನಾಲ್ಕು ಸಲ ಅಡ್ಡಾಡ್ಸಿದ್ಲ. ಹಾ ಒಂದ್ಸಲ ಚಿಕನ್ ತಗೊಂಬ ಅಂದ್ಲ, ಒಂದ್ಸಲ ಪುದೀನ ತಗೊಂಬ ಅಂದ್ಲ, ಒಂದ್ಸಲ ಮೊಸರು ತಗೊಂಬ ಅಂದ್ಲ, ಒಮ್ಮೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ತಗೊಂಬ ಅಂದ್ಲ.
ಹ್ಮ್ ಹ್ಮ್
ಅವಾಗ ಏನು ಹೇಳುದಿಲ್ಲ, ಎಲ್ಲ ತಂದ ಅಂದ್ರೆ ಈಗ ಏನ್ ಮಾಡಿದ್ರಿಪ್ಪ ನಿಮ್ ಜೊತೆ ಕೂಡ ಎಲ್ಲಿ ಪೂರ್ತಿ ಪೂರ್ತಿ ಶಾಣೆ ಆತಿರ ಅನ್ಸುತ್ತೆ. ಯಾಕ ಮೊದ್ಲ ಶಾಣೆ ಇದ್ದಿ?
ಕಿಂಡಲ್ ಕಿಂಡಲ್ ಮಾಡ್ತಾನೆ, ಕಿಂಡಲ್.
ಇಲ್ಲಪ್ಪ, ಎಲ್ಲಿ ಕಿಂಡಲ್ ಯಾಕೆ ಮಾಡುವಪ್ಪ ನಾವು, ಕಿಂಡಲ್ ಅಲ್ಲ. ಎಲ್ಲಿ ಏನೋ ತೊಳಗತ್ತಿಲ್ಲಿ
ಕುಕ್ಕರ್ ತಗೊಳಕತ್ತೀನಿ, ಕುಕ್ಕರ್.
ಮತ್ತೆ ಕುಕ್ಕರ್ ಅನ್ನ ಮಾಡಕ.
ಅನ್ನ ಮಾಡ್ಲಿಕ್ಕೆ ಕುಕ್ಕರ್ ಬೇಕಲ್ವೇ?
ಹ್ಮ್ ಹೌದಲ್ ಬೇ, ತಗೋ ಬೇ ತಗೋ ಬೇ ತಗೋ.
ಅಲ್ವೇ?
ಆಯ್ತು, ಇದಿಷ್ಟೇ ಮುಗೀತಲ್ಲ,
ಚಲೋ ಕೋ ಮಮ್ಮಿ, ಕುಕ್ಕರೇ ಬರೋವಲ್ತ.
ಆಯ್ತು. ಹ್ಮ್ ಕುಕ್ಕರ್ ತಾನ ಬರೋದಿಲ್ಲ, ನೀ ಕೈಯಾಗ ಜಗಬೇಕು ಅದಕ್ಕೆ.
ಯವ್ವ ಮಮ್ಮಿ ಎಟ್ಟು ವಜ್ಜಿತ್ವಾ.
ಹೆಂಗ್ಲೇ ನೀ ಹಿಂಗಂದ್ರೆ ಹೆಂಗ ಬಾಹುಬಲಿ ಲೇ ನೀನ?
ಅಸಹ್ಯ ಮಾಡ್ಬೇಡ, ಗಪ್ ಕೂಡ.
ಅಸಹ್ಯ ಏನ ನಮ್ಮನೆ ನೀನೇ ಬಾಹುಬಲಿ ಗೊತ್ತಿ ಈಗ.
ಹ್ಮ್ ಹೌದು,
ಅಸಹ್ಯ ಏನ?
ಇದ್ರೊಳಗ್ ಗ್ಲಾಸ್ ಹಾಕಿಟ್ರ ಬರೇ ಅಸಹ್ಯ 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 ಮಾಡೋದು.
ಅಸಹ್ಯ ಏನ್ ಮಾಡೋದಿಲ್ಲ ಅದ ಗ್ಲಾಸ್ ನೋಡಲ್ಲ ಅವು. ಅದಕ್ಕಲ್ಲಿ ಒಳಗ್ ಗ್ಲಾಸ್ ಅದ, ಅದಕ್ಕೆ ನನಗೆ ವಜ್ಜ ಅನಿಸ್ತದ.
ಅದೇ ರೀ, ಇವು ಗುಹೆ ಇದ್ದಂಗ ಐತ್ರಿಪ್ಪ ಇದು ಒಳಗ.
ಹಂಗೆ ಎತ್ತಿಟ್ ಇದು ಎಷ್ಟು ಬಿಡುದು ಈಗ? ಒಂದ್ ಐದ್ ನಿಮಿಷ ಬಿಡುದೇನ ಇದು? ಇದಾಕ ಬೇಯ್ಸಾಕ ಬೆನ್ಯಾಕ ಬಿಡುದು, ಬೇಯಾಕ ಬೇಯಾಕ ಬೆನಾಕ ಏನಂತಾರಿಪ್ಪ ಅದು?
ಹ್ಮ್ ಹ್ಮ್ ಕುದಿಬೇಕು,
ಬೇಯ್ಲಿಕ್ಕೆ ಬೈಲಿಕ್ ಬಿಡುದು, ಬೇಯ್ಲಿಕ್ಕೆ.
ಬೇಯ್ಲಿಕ್ಕೆ ಕುದಿಲದು ಸ್ವಲ್ಪ. ನೋಡ, ಸ್ಮೆಲ್ ಮಸ್ತ್ ಬರಾತೈತಿ.
ನನಗಂತೂ ಸ್ಮೆಲ್ಲೇ ಬರತ್ತಿಲ್ಲ, ನನಗಂತೂ ಸ್ಮೆಲ್ಲೇ ಬರತ್ತಿಲ್ಲ.
ಹ್ಮ್
ನೋಡ ಹಿಂಗ್ ಬರತೈತಿ ಬಂತ?
ನನಗಂತೂ ಬರಾಕತೈತಿ.
ನನಗಂತೂ ಬರತ್ತಿಲ್ರಿಪ್ಪ. ಪುದೀನ ಹಾಕಿದ್ರು ಬರ್ಲಾಗೈತಿ.
ಶೀ.
ಮೋಸ್ಟ್ಲಿ ನೆಗಡಿ ಬೀಳ್ತಾನೆ.
ಹ್ಮ್ ಬಂದೈತಿ. ಅದಕ್ಕೆ ಮುಂಜಾನೆ ಇದಾದ ನಂತರ
ಹ್ಮ್ ಓಕೆ, ಈಗ ಅನ್ನ ಇಡುದು ಈಗ ಹಾಕ್ತೇನೆ.
ಹಾ ರೀ, ಅಕ್ಕಿ ಎಲ್ಲಿ ಇಟ್ರಿ ಅಜ್ಜಿ?
ಇಲ್ಲ ಐತ್ ನೋಡಿ, ತೊಳೆದು ಏನ ಅಕ್ಕಿ ಬಂದ್ ಮಾಡೋದು.
ತೊಳಿಬೇಕ್ರಿ ಅದು ಕಾಯಿಲ್ರಿ ಯಾಕಂದ್ರ.
ಕ್ಲೀನಾಗಿ ಅಕ್ಕಿ ತೊಳ್ಕೊರಿ.
ಹ್ಮ್
ಅಕ್ಕಿ ಇಷ್ಟು ಕ್ಲೀನ್ ಅದಾಳ್ರಿ, ಅಷ್ಟು ಕ್ಲೀನ್ ಅದ, ಮಸ್ತ್ ಕ್ಲೀನ್ ಆಗಿ ತೊಳಿತ. ಹೌದಿಲ್ಲ? ನಗತಿ ಹಾಕಲಿ ಇರೋದು ಹೇಳ ಹತ್ತೀನಿ, ಹೌದಿಲ್ಲ?
ಖರೆ ಹೇಳ್ತೇವ, ಸುಳ್ಳು ಹೇಳ್ತೇವ, ಏನ ಆಸೆ ಮಾಡ ಆಸೆ ಮಾಡ್ತೇವ.
ನಿನ್ ನೀ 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 ಹೆಂಗದ ಹೇಳ, ಖರೆ ಐತಿ ಸುಳ್ಳು ಐತಿ ಹೇಳ.
ನಾದ್ರೂ ಕರೆ ಇದೇನಿ.
ಅಲ್ಲ, ನೀ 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 ನಕ್ಕಲ್ಲ ಅವಾಗ ಗೊತ್ತಾಗ್ಬಿಟ್ಟೆ ಎಲ್ಲರಿಗೆ ನೀಟ್ ಕ್ಲೀನ್ ಅದಿ ಅಂತೇಳಿ.
ಓ
ಆಗೈತಿ, ಸ್ವಚ್ಛ ಆಯ್ತು ನೋಡ್ರಿ. ಆಕೆ ಮುಟ್ಟಿದ ಕೂಡ ಸ್ವಚ್ಛ ಆಗತ್ತದ, ನೀರ್ ಹಾಕ್ಲಿ ಬಿಡ್ಲಿ.
ಹೌದು. ಶೀ,
ಇನ್ ನೋಡ್ರಿ, ಶೀತ ಅನ್ನ ಅಂತದ ಏನೈತ್ರಿ, ಅಕ್ಕಿಗೆ ಗೊತ್ತಾಗ್ತದ ಏನಂತ ಹೇಳಿ.
ನಿಮಗ್ ಗೊತ್ತಾಗ್ಲಿಲ್ಲ?
ಹ್ಮ್ ನೋಡ್ರಿ
ಏ ವರ್ ವರ್ಚ ಪಾನಿ ತಗೊಂಡಿನಿ,
ವರ್ಚ
ವರ್ಚ ಪಾನಿ ತಗೊಂಡಿಲ್ರಿ ನಾ. ಇಲ್ಲಿ ನೀವು ತಗೊಂಡ್ಬಿಟ್ಟಿದ್ರ ಅಂತ ತಗೊಂಡಿನಿ. ಸುಳ್ಳೆ ಸುಳ್ಳೆನ.
ಶೀಲಿ ಇಂತ ಇಂತ ಸ್ಟಂಟ್ ಮಾಡ್ತಾವ ನೋಡ್ರಿ. ಅದಕ್ಕೆ ಈಗ ಬಾಹುಬಲಿ ಅಲ್ಲ, ಅದು ಬಿಸಿ ಐತ್ರಿ ಎಣ್ಣಿದ. ಈಗ್ರಿ ಇದು ಮಾಡಲ್ಲ, ಅದು ಹಂಗ ಕೈಲಿ ಹಿಡಿದು ಹಿಂಗ ಇಡ್ತಾಳ. ಆ ಸುಟ್ಟ ಮ್ಯಾಗ ಕೈಗಿಂದ ಬಿಡಾಕಿಕ್ಕಿ ಆಮ್ಯಾಗ ಅತ್ತಾಳ ಅಯ್ಯ ಕೈ ಸುಡ್ತಾಳ. ಇಂಥ ಕೆಲಸ ಮಾಡ್ತಾಳ.
ಹ್ಮ್ ನಾ ಸೆಂಡ್ ಮಾಡಿಲ್ಲ, ಸುಡಾತಿಲ್ಲ.
ಯಾಕೆ ಇಂಥ ಸ್ಟಂಟ್ ಮಾಡ್ತೀಯ ಅತ್ತ?
ಎಣ್ಣೆ ಕಾಯ್ದ ನಂತರ ಎಲ್ಲಾ ಹಾಕಿ ಮಸಾಲ ಹಾಕ್ಬೇಕು.
ಇದು ಕಾಯತೈತಿಲ್ಲ, ಎಣ್ಣೆ ಕಾಯತೈತಿ.
ಹ್ಮ್
ಹ್ಮ್ ಕುದಿತ ಬೇಯ್ತ.
ಕುದೀತ. ಹ್ಮ್ ಬೇಯ್ತ.
ನೋಡ.
ಹೆಂಗ್ ಹೆಂಗ್ ಗೊತ್ತಾತ್ ಬೇಯ್ತ ಅಂತ ಹೇಳಿ?
ಗಾ
ಹಾ ಹಾ ನನಗೆ ಗೊತ್ತಿಲ್ಲಪ್ಪ, ಅವ್ರಿಗೆ ತೋರ ಸಜ್ಜಿಗೆ ಗೊತ್ತಾಗತ್ತದ.
ನೋಡು ನೋಡು ನೋಡ್ರಿ ಅಜ್ಜಿ, ಕುದೀತ ನೋಡು. ನೋಡ್ದಿ?
ಹ್ಮ್ ಹೌದಲ್ಲ, ಫುಲ್ ಅಂಟ್ಕೊಂಡೈತಿ ನೋಡ.
ಹಾ, ಇದ್ರೊಳಗ್ ಹಾಕಿದ್ರಂದ್ರ ಏನಾಗತ್ ಗೊತ್ತಾ? ಬರೇ ಅದ ವೈಟ್ ವೈಟ್ ಚರ್ಮ ಆಟ ಕಾಣುತ್ತ, ಏನು ಕಾಣ.
ಹ್ಮ್ ಹ್ಮ್ ಅದೆಲ್ಲ ಯಾಕಂದ್ರ ಅದು ಅನ್ನದೊಳಗೆ ಹೋಗ್ಬಿಡ್ತೈತಿ ಅದು, ಅದಕ್ಕೆ ಇದು ಹತ್ಕೊಳ್ಳೋದಿಲ್ಲ.
ಹಾ, ಸತ್ವ ಸತ್ವ.
ಸತ್ವಲ್ಲ, ಹಾ ಸತ್ವ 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 ಹೋಗಿರ್ತೈತಿ, ಸತ್ವ ಸತ್ವ ಹೋಗಿರ್ತೈತಿ.
ಹಾ ರೀ, ಹಂಗ.
ಸತ್ವ ಅಲ್ರಿ ಅದು ಸತ್ವ.
ಹಾ ರೀ, ಇದು ರೀ.
ಏನ್ ಲ್ಯಾಂಗ್ವೇಜ್ ಮಾತಾಡ್ತಾಳ್ರಿಪ್ಪ.
ಹ್ಮ್ ಅದು ಎಲ್ಲಾ.
ನೆಕ್ಸ್ಟ್ ಏನ್ ಮಾಡೋದು ಈಗ? ಪುದೀನ ಕಟ್ ಮಾಡ್ಕೊಳ್ಳೋದ?
ಹ್ಮ್ ಎಸ್.
ಪುದೀನ ಕಟ್ ಮಾಡ್ಕೊಂಡ ಎದಕ್ಕೆ ಹಾಕೋದು ಇದಕ್ಕೆ?
ಹ್ಮ್ ಅದಕ್ಕೆ.
ಹಿಂಗ ಡೈರೆಕ್ಟ್ ಹಾಕ್ಬಿಡುದು ಈಗ?
ಹಾ, ಮತ್ತ ಘಮ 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 ಸ್ಮೆಲ್ ಬರ್ಬೇಕಲ್ಲ ಅದಕ್ಕ.
ಸ್ಮೆಲ್ ಘಮ ಘಮ ಬರ್ಬೇಕನ?
ಹಾ, ಎಣ್ಣೆ ಒಳಗ್ ತಾಳ್ಸಿದ್ರ ಘಮ ಘಮ ಬರುತ್ತೆ. ಹಂಗೆ ಮ್ಯಾಗಿಂತ್ರ ಹಾಕಿದ್ರೆ ಏನ್ ಬರುತ್ತ? ಅದಕ್ಕೆ ನಾ ತರ್ಸಿದ್ ಪುದೀನ ಇದಕ್. ಸೊ ಮೆಣಸಿನ್ಕಾಯಿ ಹಾಕ್ಬೇಕ್ರಿ ಇವಾಗ.
ಹ್ಮ್ ಎಷ್ಟು ಮೆಣಸಿನ್ಕಾಯಿ ಹಾಕ್ಬೇಕಾ? ಒಂದೆರಡು ನಾಲ್ಕ ಅಂದಾಜ್.
ಹ್ಮ್ ಅಂದಾಜ್ ಅಂದಾಜ್ ಎಲ್ಲಾನು ಅಂದಾಜ್. ಖಾರ ಬೇಕಂದವ್ರ ಖಾರ, ಸಪ್ಪು ಬೇಕಂದವ್ರ ಸಪ್ಪು, ಎಲ್ಲಾ ಬೇಕಂದವ್ರು
ಹ್ಮ್ ಈಗ ನಮಗ್ ಏನ್ ಮಾಡ್ಬೇಕು ನೋಡ್ರಿ, ಸ್ವಲ್ಪ ಅಂತೇಳಿ ಎಲ್ಲಾನೇ ಹಾಕ್ಬಿಟ್ಲೆ.
ಆಯ್ತು ಖಾರ.
ಮತ್ ಸ್ವಲ್ಪ ಅಂದಿಲ್ಲ ಮತ್ತೆ ಎಲ್ಲಾನೇ ಹಾಕ್ಬಿಟ್ಟಿಲ್ಲ.
ಹ್ಮ್ ಹಾ ಸಾಕ್ರಿ.
ನೆಕ್ಸ್ಟ್ ಟಮಾಟಿ.
ಹಾ
ಓಕೆ,
ಹಾ ರೀ, ಕರ್ಗುಮಟ.
ನೆಕ್ಸ್ಟ್ ಪುದೀನ.
ಹ್ಮ್ gum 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 sound ಬರ್ಬೇಕು.
ಓಕೆ, ಸ್ವಲ್ಪ ಸರ್ ಮಾಡ.
ಸೌಂಡ್ ಅಲ್ಲ,
ಹ್ಮ್ ಗಮ್ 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 ತಗೊಂಡು ಬರ್ಬೇಕೆ.
ವಾಸನೆ ಬರ್ಬೇಕು. ಸಾರಿ, ಗಮ್ ಗಮ್ ಸೌಂಡ್ ಬರ್ಬೇಕನ್ನ.
ಹ್ಮ್ ಇದೆಲ್ಲ ಕರೆಕ್ಟ್ ಇರ್ತೈತ್ಲಿ.
ಜೊತೆ ಕೂಡ್ರಿ, ಇವನ್ ಜೊತೆ ಕೂಡಿ ನಾನು ಒಂದ್ ಸ್ವಲ್ಪ.
ಹ್ಮ್
ಕುಕ್ಕರ್ ವಿಶಿಲ್ ಹೊಡಿತೈತಿಲ್ರಿ
ನೀನೇ ಹೊಡಿ, ಇಲ್ಲಂದ್ರೆ ಹೊಡೆದಿಲ್ಲ ಅಂದ್ರೆ ಏನಾಗ್ತದೆ?
ಹಂಗೆ.
ನೀ ಹೊಡಿ ಟೈಮ್ ಮಗನ,
ಹಾ ಹೊಡಿಯಲ್ರಿ. ಅಯ್ಯೋ ರಾಮ, ನಂಗ್ ಗೊತ್ತೇ ಆಗಲ್ಲ.
ನೀನೇ ಹೊಡಿಬೇಕದ. ನಾ ಏನಂದೆ ಮತ್ತೆ ನೀನೇ ಹೊಡಿಬೇಕ ಆ ಟೈಮಿಗಾರ, ನೀನೇ ಪುಸ್ತಕ ಹೊಡಿಬೇಕ. ಮತ್ತೆ ಇದಕ್ಕೆ ಹಾಕ್ಬೇಕ ಜಿಂಜರ್ ಗಾರ್ಲಿಕ್ ಪೇಸ್ಟ್.
ಹಾ ಅನ್ನಕ್ ಬೇಕಲ್ಲ, ಅನ್ನಕ್ ಹಾಕ ಅನ್ನಕ್ ಹಾಕಾಕ ಬೇಕ.
ಎರಡು ಎರಡು ಸ್ಪೂನ, ಎರಡು ಟೇಬಲ್ ಸ್ಪೂನ, ಮೂರು ಟೇಬಲ್ ಸ್ಪೂನ, ಎರಡೂವರೆ ಟೇಬಲ್ ಸ್ಪೂನ್, ಇಲ್ಲ ಮೂರು ಟೇಬಲ್ ಸ್ಪೂನ್ ಆಯ್ತು.
ಮೂರ್ ಟೇಬಲ್ ಸ್ಪೂನ್. ನಾವೇನ್ ಅಡ್ಗೆ ಮಾಡಕ್ ತೋರ್ಸಾತಿಲ್ಲ, ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ ನಮಗಿರೇನ ಸುಮ್ಮ.
ಹ್ಮ್ ಇಲ್ಲ, ನಾವ್ ಮತ್ತೆ ಏನ್ ತೋರ್ಸತಿ? ಮತ್ತೆ ನೀ ಅಡಿಗೆ ಮಾಡಕ್ ತೋರ್ಸತಿಲ್ಲ ಅಂದ್ರೆ ಮತ್ತೆ ಬಿರಿಯಾನಿ ಮಾಡಕ್ ತೋರ್ಸತಿಲ್ಲ ಇವತ್ತು ಸ್ಪೆಷಲ್.
ಹಾ
ಮತ್ತೆ ಎಟ್ ಹಾಕಿದ್ ಹೇಳೋದು ಬೇಡ ಇಲ್ಲಿ. ಮತ್ತೆ ದಿನ ತೋರಿಸ್ತೇವೆ ಅವ್ರಿಗೆ. ಮಸಾಲ, ಗರಂ ಮಸಾಲ, ಮನ್ಯಾಗಿನ ಮಸಾಲ.
ಹಾ ಹಾ ಯಾಕಂದ್ರ ಅವು ಎಲ್ಲ ಮ್ಯಾಗ್ ಮ್ಯಾಗ್ ಹಾಕಿದ್ರ ಒಂಥರ ಅನ್ಸುತ್ತ, ಅದಕ್ಕೆ ಎಲ್ಲ ಇವ್ರು ಚಲೋ ಮಾಡಿ ಅಕ್ಕಿ ಹಾಕಿ ತಿರ್ಗಿಸಿ ಇದು ಹಾಕ್ಬೇಕು, ನೀರ್ ಹಾಕ್ಬೇಕು.
ನೆಕ್ಸ್ಟ್ ಅಕ್ಕಿ ಹಾಕೋದ. ಏನ್ ಹಾಕ್ಬೇಕ? ನೀರ್ ಹಾಕ್ಬೇಕು. ಓಕೆ,
ಎಷ್ಟು ಹಾಕ್ತೀವಿ?
ಇದು ಎಷ್ಟು ತಗೊಂಡಿರಿ ನೀವು ವಾಟೆ?
ಹತ್ತು ಗ್ಲಾಸ್ ನೀರು ಹಾಕು.
ಅದೇ ಹತ್ತು ಗ್ಲಾಸ್ ರೀ.
ಐದು ಗ್ಲಾಸ್.
ಐದ್ ಗ್ಲಾಸಿಗೆ ಹತ್ತು ಹಾಕ್ಬೇಕು.
ಹ್ಮ್ ತಿರುಗಿಸುದ್ರಿ ಗರ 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 ಅಂತ. ಈಗ ಸ್ಮೆಲ್ ಬರತ್ ನೋಡ್ರಿ ನಮಗೆ. ಖರೆ ಒಂದು ಈಗ ಸ್ಮೆಲ್ ಬರತ್.
ಓಹೋ,
ಮೋಸ್ಟ್ಲಿ ನಮಗ್ ಸ್ವಲ್ಪ ಲೇಟ್ ಆಗಿ ಬರುತ್ತೆ.
ಯಾಕ?
ಯಾರಿಗಪ್ಪ ನೀಟ್ ಬಂದಿತ್ತಲ್ಲ ಅದಕ್ಕೆ.
ಹ್ಮ್ ಹ್ಮ್ ಇದು ಏನ್ ಮಾಡ್ತೀನಿ ಗೊತ್ತ ನಾನು? ಕಲರ್ ಕಲರ್ ಅನ್ನ ಹೆಂಗ್ ಮಾಡ್ತೀನಿ ಗೊತ್ತು? ಸ್ವಲ್ಪ ಅರ್ಶಿನ ಏ ಅರ್ಶಿನ ಇರ್ತೈತಲ್ಲ, ಸ್ವಲ್ಪ ನೀರೊಳಗೆ ಮಿಕ್ಸ್ ಮಾಡಿ ಮ್ಯಾಗ ಹಿಂಗ ಹಾಕಿ ತಿರ್ಗಿಸಿ ಆಮೇಲೆ ನಂತರ ಇದು ಮಾಡ್ಬಿಡ್ತೀನಿ.
ಹ್ಮ್ ಕಲರ್ ಹಾಕೋದು. ಹ್ಮ್ ಹ್ಮ್ ನೋಡಂಬ್ರಿ ಎರಡು ಕಲರ್ ಬರ್ತೈತಿ. ಅಂದ್ರೆ ಯೆಲ್ಲೋ ಕಲರ್ ಮಾಡ್ತೀನಿ ನಂಗೆ ಆತ.
ನೋಡ, ಟ್ರೈ ಮಾಡಿ.
ಹ್ಮ್
ಒಂದ್ ಮೂರ್ ನಾಲ್ಕು.
ಐದು ಹೊಟ್ಟೆ ಡನ್.
ಸೊ ಆಯ್ತ, ಇವ ಬೀಳ್ಬಾರ್ದಪ್ಪ ಡಮ್ ಅಂತ.
ಹ್ಮ್
ನೋಡು, ನಿನಗೆ ಗೊತ್ತ. ನನ್ನ ಅಂದಾಜ್ ನಾನು ಕೊಟ್ಟೇನಿ, ನೀ ಎಷ್ಟು ಹಾಕ್ತೇನೆ ನನಗೆ ಗೊತ್ತಿಲ್ಲ.
ಹ್ಮ್ ನೋಡಿ ಬಿತ್ ನೋಡ.
ಹ್ಮ್ ಸಾಕು ಇಷ್ಟೇ.
ಹ್ಮ್ ಹ್ಮ್ ಈಗ ಜಿಮ್ಮೆ ಹೋಗ್ತಿ.
ಸ್ವಲ್ಪ ಆತಂದ್ರೆ
ಓಕೆ, ಇದು ಕುದ್ಸಾಕ್ ಬಿಡುದನೆ.
ಏ ಕುದಿಬೇಕ, ಏ ಕುದಿಬೇಕು, ಕುದ್ದಿಂದ
ಏ ಇನ್ನೂ ಇಟ್ಟ ಇದು ಆಗಿರಲ್ಲ.
ಏ ಬರ್ತ್ ಬರ್ತ್ ಬರ್ ಸ್ವಲ್ಪ ಹಾಕೋತೀನಿ.
ಏ ತಗೋ ಇಲ್ಲಿ ಇಟ್ಟೆನ್ನ.
ಹ್ಮ್
ಹ್ಮ್
ಆತಾಡ್ರಿ.
ಆತಡ್ರಿ, ಈಕಿ ಕೈಲಿ ಹಾಕಿದ್ಲಲ್ಲ ಮಸ್ತ್ ಟೇಸ್ಟ್ ಬಂದಿರ್ತೈತಿ, ಫುಲ್ ಉಪ್ಪು ಉಪ್ಪು ಆಗಿರ್ತೈತಿ ಈಗ.
ಏ ಗಬಸ್ರೇ
ಹಿಂಗ್ ಹಿಂಗ್ ಮಾಡ್ತಾವ ನೋಡ್ರಿ.
ಅಜ್ಜಿರಿ, ನೀವು ಕುದಿತೇನ್ ನೋಡ್ರಿ ಕರೆಕ್ಟ್. ಬಾ.
ಹಂಗೆ ಮಾಡ್ತಾರೇನ?
ಹ್ಮ್ ಸುಡ್ತೈತ್ರಿಪ್ಪ, ತಿಂದ್ ನೋಡ್ಲೇನ್ರಿ?
ಹ್ಞೂ ನೋಡಿ,
ಹ್ಮ್ ನನಗಂತೂ ಕರೆಕ್ಟ್ ಆಗೈತ್ರಿ.
ಕುದ್ದೈತಿ ಕುದ್ದೈತಿ.
ನೋಡ್ರಿ ಹೆಂಗ್ ಕುದ್ದಿತ್ತಿಲ್ಲತ್ತ ಹೆಂಗ್ ಚೆಕ್ ಮಾಡ್ದವ ನಮ್ಮ ಮಮ್ಮಿ. ಬರೀ ಕೈಲಿ ಮುಟ್ಟು ಚೆಕ್ ಮಾಡಿದ್ರಕಿ ತಿಂದು ನೋಡ್ಲೇನ್ರಿ ಅತ್ತಿಕಿ ತಿಂದ್ರು ಗೊತ್ತಾಗಲ್ಲ ಅಕ್ಕಿಗೆ ಏನಾಗೈತಿ. ಟೇಸ್ಟ್ ಆಗೈತಿ ತಳಗಿ ಕುದ್ದಿತೆ ಆಯ್ತು ಬಿಡು.
ಕುದ್ದೈತಿ ನೋಡ್ಬೇಕಾ? ಹ್ಮ್ ಹ್ಮ್ ಒಂದ್ ಟೇಸ್ಟ್ ನೋಡು.
ಇಲ್ಲ ಟೇಸ್ಟ್ ಬೇಡ ಬಿಡು, ಮಾಡಿ ಆದ್ಮೇಲೆ ಮುಗೀತು. ಓಕೆ, ಸೊ ಫೈನಲಿ ಅನ್ನ ಓ ಮಸ್ತ್ ಆಗೈತಲ್ಲ, ಉದುರು ಉದುರಾಗೈತಲ್ಲ, ಉದುರು ಉದುರಾಗೈತೆ ನೋಡ್ರಿ ಅನ್ನ.
ಹ್ಮ್
ಮತ್ತೆ ಕಲರ್ ಬಂದಿಲ್ಲಲ್ಲ, ಕಲರ್ ಬರ್ತೈತಂದೆ
ಅಯ್ಯ ಈಗ ಹಾಕ್ತೀನಿ ಕಲರ್ ಈಗ ಹಾಕ್ತಾರ.
ಕಲರ್ ಹಾಕ್ತಾರನ. ಓಕೆ, ಮಸ್ತ್ ಆಗೈತೆ ನೋಡ್ರಿ ಅನ್ನ. ಮ್ಯಾಗ ಸ್ವಲ್ಪ ಫ್ರೈ ಮಾಡ್ರಂತ ಉಳ್ಳಾಗಡ್ಡಿ.
ಇದು ಟೇಸ್ಟ್ ಹೆಂಗ್ ಬಂದೈತಿ? ಹಾ ಹ್ಮ್
ಓಕೆ, ಹೊಡಿ ಹೊಡಿ ಹೊಡಿ, ಬಾ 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 ಬಾ.
ಇವಾಗ
ಚಿಕನ್ ಇದ್ರೊಳಗಿಟ್ರಿ ಕುದಾಕಿ.
ಅದು ಸಾಂಬಾರ್ ಮಾಡತ್ತೈತ್ಲ.
ಓ ಸಾಂಬಾರ್ದೇನು ಇದು? ಓಕೆ ಓಕೆ, ನನಗೇನು ಗೊತ್ತಪ್ಪ ಅಂತ ಕೇಳಿದ್ರಲ್ಲ, ಈಗ ಫಸ್ಟ್ ಟೈಮ್ ಕೇಳಿದ್ ನಾನು ಒಂದು.
ಹಾ ಈಗ ಮೂರ್ ಅದುವಲ್ಲ, ಎಷ್ಟಾಯ್ತು? ಮೂರ್ ಆಯ್ತು. ಇಲ್ಲ ಆಗಲೇ ಒಡ್ದಿತ್ತು ಮೂರು, ಇನ್ನೊಂದು ಹೊಡಿದ್ರ ಬಂದ್.
ಹ್ಞೂ, ನೆಕ್ಸ್ಟ್ ಮತ್ತೆ ನೀರು ಹಾಕೋದೇನೆ?
ಇಲ್ಲ ಇದು ಸ್ವಲ್ಪ ಕಲರ್ ಬರ್ಲಿ ಅಂತ ನೋಡೋಣ, ಟ್ರೈ ಮಾಡೋಣ.
ಹ್ಞೂ, ಅರ್ಶಿನ ಅರ್ಶಿಣದಿಂದ ಕಲರ್ ಬರ್ತಾವ ನೋಡ್ರಿ.
ಆಯ್ತಂದ್ರೆ ಚಲೋ
ಆಬ್ವಿಯಸ್ಲಿ ಅರ್ಶಿನ ಹಾಕಿದ್ರೆ ಕಲರ್ ಇದು ಹಳದಿ ಆಗೇ ಆಗತ್ತೆ.
ಆಗತ್ತಂತಿ.
ಹ್ಞೂ, ಮತ್ತೆ ಅರ್ಶಿನ ಹಾಕಿದ್ರೆ ಮತ್ತೆ ಯಾವುದೋ ಇದು ಇರಲಿ ಕಲರ್ ಬಂದೇ ಬರ್ತೈತಲ್ಲ. ಬಟ್ ಇಷ್ಟಕ್ಕೆ ಏನು ಅಷ್ಟು ಕಲರ್ ಬರೋದಿಲ್ಲ, ಆ ಟನ್ ಐತಿ ಇಷ್ಟೇ ಹಾಕಿ
ಅಷ್ಟೇ ಸಾಕು. ಇವಾಗ ಏನ್ ಮಾಡ್ಬೇಕತ್ತ?
ಏನು ಮಾಡ್ಬೇಕು?
ತಿರ್ಗಿಸ್ಬೇಕ.
ತಿರುಗಸ್. ಹ್ಞೂ ಹ್ಞೂ ಇದು ದಮಾಸ್ಕೋಬೇಕದು, ಇನ್ನು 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 ದಮಾಸ್ಕೊಂಡಿಲ್ರಿ, ಇನ್ನೂ ಸ್ವಲ್ಪ ದಮಾಸ್ಕೋಬೇಕು.
ಇದು ಇನ್ನೂ ಸ್ವಲ್ಪ ದಮಾಸ್ಕೋಬೇಕ. ಅಂದ್ರೆ ಈ ಕಲರ್ ನೋಡ್ಗ, ಈಗ ನೋಡ, ಈಗ ನೋಡ, ನಾಲ್ಕಾಯ್ತು.
ಹ್ಞೂ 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 ಹತ್ಕೋತ ನೋಡ್ಲಿ ಕಲರ, ಹತ್ಕೋತಪ್ಪ ಕಲರ್.
ಬಂದ್ ಮಾಡೋದ. ಈಗ ನೋಡ ನೋಡ್ ಕಲರ್ ಬಂದ್ ಹತ್ಕೊಂಡೈತಲ್ಲ ಇದಕ್ಕ. ಏ ಬರೇ ಆಸೆ ಮಾಡ್ತೀನಿ ನೀ, ಆಸೆ ಎದಕ್ ಮಾಡ್ತೀನಿ ನೀನು?
ಅಸಹ್ಯಲ್ಲಿ ಕರೆ ಹೇಳತ್ತೀನಿ, ಅಸಹ್ಯ ಏನು ಮಾಡು?
ಅದ್ಕೋದು ಅದ್ಕೋದು ಅದ್ಕೋದು
ಹತ್ಕೋತ ಬನ್ನಿ, ಹತ್ಕೋತ ಹತ್ಕೋತ ಮತ್ತೆ ಅಸಹ್ಯ ಏನೈತಿ? ಏ ಅಸಹ್ಯ ಏನೈತಿ ಹೇಳ್ರಿ?
ಅಂತ ಹೇಳಿ.
ಕಲರ್ ಹತ್ಕೋತ ನೋಡಿದ್ರೆ ನಾ ಹೌದಪ್ಪ ಹತ್ಕೋತ ತಂದೆ, ತಲೆಗೆ ಅನಿಸುತ್ತೆ ಅಸಹ್ಯ ಅಂತೇಳಿ.
ಹೌದು ಹೌದು ಹೌದು.
ನಾ ಏನು ಅಸಹ್ಯ ಮಾಡತ್ತಿಲ್ಲಪ್ಪ.
ನನಗೇನ ಚಿಕನ್ ಹಾಕೊಂಡು ಇದು ನೀರ್ ಐತ್ಲಿ, ನೀರ್ ಸ್ವಲ್ಪ ತೆಗೇನ.
ಈ ನೆಕ್ಸ್ಟ್ ಚಿಕನ್ ಹಾಕ್ಬಿಡ್ದಾನೆ, ಹಿಂಗ ಹಾಕ್ಬಿಡ್ದು ಈಗ. ಎಲ್ಲಿ ರೀತಿ? ಓ ಹೋ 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 ಹೋ, ನೀರು ತೆಗಿಯೋದು. ನೆಕ್ಸ್ಟ್ ಇನ್ನೂ ನೀರು ಐತಿ, ಇನ್ನೂ ತೆಗಿ.
ಹ್ಮ್ ಇನ್ನೂ ಐತಿ.
ಎಲ್ಲದಕ್ಕೂ ಬೇರೆ ಬೇರೆ ಚಮಚ ಬೇಕೇನೆ? ಮುಗೀತು, ಹಿಂಗೆ ಹಾಕ್ಬಿಟ್ರೆ.
ಹಂಗ ಹಾಕಿ ತಿರುಗಿಸಿಟ್ಬಿಡಣಂತ ದಮಾಸಕ್ಕ.
ಹ್ಞೂ, ಮತ್ತೆ ದಮಾಸ್ ಹಾಕ, ಮತ್ತೆ ದಮಾಸ್ಕೊಳ್ಳಿ ಅದು.
ಏ ಹಂಗಂದ್ರೆ ಮ್ಯಾಗ ಇಡೋದ.
ಹ್ಞೂ, ಮತ್ತೆ ತಾನೇ ದಮಾಸ್ಕೋತೈತಿ.
ಏ ನಿಮ್ಮ ಅಜ್ಜಿ ಹಾ ಕೈ ನೋವಾತು.
ಮತ್ತೆ ದಮಾಸ್ ಕೈ ಸಾತ.
ಹ್ಮ್ ಇವಾಗ ಇದನ್ನ ಹಾಕಿ ಹಿಂಗಿಟ್ಟು ಸ್ವಲ್ಪ
ಹ್ಞೂ, ದಮಾಸಾಕ್ ಬಿಟ್ಬಿಟ್ಟು ನೋಡ್ರಿ. ಅಂತೂ ಇಂತೂ ಫೈನಲಿ ಇವತ್ತೆ ನಮ್ಮ ಮನೆಗೆ ಬಿರಿಯಾನಿ ಮಾಡಿದ್ರೆ. ಬಟ್ ನಾನೇ ಹೊಂಟೀನಿ, ನಮ್ಮ ದೋಸ್ತನ ಮನೆ ಓಪನಿಂಗ್ ಐತಿ, ಅಲ್ಲಿ ಹೋಗೋದು ಪ್ಲಾನ್ ಬಂತು.
ಹೈ ಹೊಂಟಿ
ಹ್ಞೂ, ಬಟ್ ಏನು ದೊಡ್ಡ ಗೊತ್ತೇನ್ರಿ ಈಗ ದೊಡ್ಡ ಟಾಸ್ಕ್ ಗೊತ್ತೇನ?
ಟಾಸ್ಕ್ ತಿರ್ಗಿಸೋದು ತಿರ್ಗಿಸೋದು.
ಹಾ, ಈಗೀಗ ತಿರ್ಗ್ಸಕ್ ಬರಲ್ಲ, ಅದು ದೊಡ್ಡ ಟಾಸ್ಕ್ ಈಗ ನೋಡ್ರಿ.
ಇವಾಗ ಇವಂಗೆ ಹೇಳ್ತೀನಿ ನಾ ಟಾ ತಿರ್ಗಸ್ ಅಂತ.
ಏನಿಲ್ಲ, ಇದನ್ನ ತಿರುಗಿಸ್ತೀವಿ,
ಚಿನ್ನಿ ತಿರ್ಗ್ಸಾಕ್ ಬರಲ್ಲ ನಂಗ.
ತಿರುಗಿಸ್ಲಿ ಬರ್ತೈತಿ. ಹ್ಮ್ ಹಾ ಗುಡ್. ಹ್ಮ್ ಇಷ್ಟೇ ಮುಗೀತು.
ಏ ಇಷ್ಟೇ.
ಗಪ್ ಕುಂದ್ರ, ನಾ ತಿರುಗಿಸ್ಬೇಕಾದ್ರೆ ಸುಮ್ನೆ ಕೂಡ್ಬೇಕ.
ಓಕೆ.
ಹಾ ಜಿ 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 ಅಂತ ಮಾಡಿದ್ರೆ ನಾನು ನಾನು ಲಾಂಗ್ ಮಾಡ್ತೀನಿ ಅಂತ ಬಾ.
ಹ್ಮ್ ಈ ಎದಕ್ಕೆ ರೀತಿ ನಾ ಯಾಕೆ ಬರ್ತೈತಲ್ಲ ಯಾವ ಕಲೆ ಹಾಕಿ ಮತ್ತೆ
ಇವಾಗ ನೀ ಬಾ ತಿರುಗಿಸ್, ಈಗ ನೀ ಬಾ, ನಂಗೆ ಗೊತ್ತಿಲ್ಲ, ನಂಗೆ ತಿರ್ಗ್ಸಕ್ ಬರಲ್ಲ. ಮುಚ್ಕೊಂಡ್ ಕೂಡು ಒಂದ್ ಸ್ವಲ್ಪ, ಬರೇ ಇದನ್ನೇ ಮಾಡ್ತಿಲ್ಲ.
ಹ್ಮ್ ಮಸ್ತ್ ತಿರ್ಗಿಸ್ತಾಳ್ರಿ. ಈಗ ಸೀದಾ ಹೆಂಗ್ ಗೊತ್ತೇನ್ರಿ, ಹಿಂಗ್ ಮಾಡಿ ಹಿಂಗ್ ಪಲ್ಟಿ ಹೊಡೆದ್ ಬಿಡ್ತಾಳ. ಅದು ಆಮ್ಲೆಟ್ ಹಿಂಗ್ ಹಾಕ್ತಾರಲ್ಲ, ಅಟ್ ಎಕ್ಸ್ಪರ್ಟ್ ಅದಾಳ.
ಚಿನ್ನಿ ಪ್ಲೀಸ್ ಪ್ಲೀಸ್ ಪ್ಲೀಸ್.
ಬಂದಲ್ಲಿ ಇನ್ನೇನೆ ಎಷ್ಟು ಕಾನ್ಸಂಟ್ರೇಟ್ ಕೊಡತ್ತಾಳ ನೋಡ್ರಿ ಈಕಿ, ಫುಲ್ ಕಾನ್ಸಂಟ್ರೇಟ್ ಕೊಟ್ಟು ಮಾಡತ್ತಾಳ.
ಹ್ಞೂ ಇಲ್ಲ, ನಿನ್ ಕಡೆ ಲಕ್ಷ ಇಟ್ಕೊಂಡು ಹಿಂಗೆ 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 ತಿಳ್ಕೊಂಡು ಹಿಂಗೆ ನೋಡ್ಕೊಂಡು ಈ ಕಡೆ ಈ ಮ್ಯಾಗ ಕೆಳಗೆ ಎಲ್ಲ ಕಡೆ ಬರ್ಬೇಕು ನಾವು.
ಮಕ ನೋಡ್ರಿ ನೀವು ಹಿಂಗ್ ತಿರ್ಗಿಸ್ಬೇಕಾದ್ರ.
ಹಂಗೆ ರಿಯಾಕ್ಟ್.
ಇನ್ನೊಂದೇನು ಗೊತ್ತೇನ್ರಿ, ಯಾರೇ ಸಿಗ್ನೇಚರ್ ಮಾಡ್ತಿರ್ತಾರಲ್ಲ ಅವ್ರ ಲಕ್ಷ ಕೊಟ್ಟು ನೋಡ್ರಿ, ಅವ್ರ ಸಿಗ್ನೇಚರ್ ಅಂತಾರೆ. ತಿರ್ಗಿಸಿದ್ಲರಿಪ್ಪ ಅಂತೂ ಇಂತೂ ಫುಲ್.
ನನ್ನ ಸ್ಟೈಲ ಇದು, ಯಾರ ಸ್ಟೈಲು ಗೊತ್ತಿಲ್ಲ, ಒಟ್ಟು ನನ್ನ ಸ್ಟೈಲ್ದಾಗ ನಮ್ಮ
ಹ್ಮ್ ಅದಿಲ್ಲ ಏನೇನು ಸ್ಟೈಲ್ ಒಳಗೆ ಮಾಡೋದಪ್ಪ, ಮತ್ತೆ ಇನ್ನೊಬ್ಬರ ಸ್ಟೈಲ್ ತಗೊಂಡು ಏನ್ ಮಾಡೋದೈತಿ, ಹೌದಿಲ್ರಿ?
ಅವ್ವ ತಳಗಿನ ತಿರ್ಸಾಕ್ ಬರೋದು ಕೈ ನೋವಾಕತ್ ನಂದು.
ಯಾರು ನಗತಾರ ಮಂಗೆ ತಿರ್ಗಿಸಕ್ ಕೈ ನುಗ್ಸಾತಂದ್ರ.
ಚಿನ್ನಿ ನಾ ಹಿಡ್ಕೋತೀನಿ ಅಂತ ನೀನು ಸ್ವಲ್ಪ ತಿರ್ಗಿಸ್ ನೋಡ ನನ್.
ಹಾ ಹಾ ಇಡಿ.
ಹಾ ಕೊಡ.
ಏನ್ ದೊಡ್ಡದು ಇದು ಐತೆ ನೋಡ್ರಿ, ಹೇಳ್ತಾಳ ನೋಡ್ರಿಪ್ಪ.
ಹ್ಮ್ ಹ್ಮ್ ಹೌದು
ಏನ್ ಇರ್ತೈತ್ರಿ, ಇಷ್ಟ ಹಿಂಗ ಇರ್ತೈತಿ, ಹಿಂಗ್ ಮಾಡಕ್ ಬರುದಿಲ್ಲ, ಹಿಂಗ್ ಇಷ್ಟ ಇರ್ತೈತಿ, ಹಿಂಗ್ ಮಾಡೋದ್ರಪ್ಪ, ಜಲ್ದಿ ಜಲ್ದಿ ಹಿಂಗ್ ಮಾಡೋದಿರ್ತೈತಿ.
ಮಾಡು. ನಂಗ ಕೈ ನೋವ್ಲಿಕತ್ತೈತದ,
ಕೈ ನುಸುವಂಥದ್ದು ಏನ್ ಇರ್ತೈತಿ, ಎಷ್ಟೇ ಮಾಡಿದ್ರು ಮಾಡಿದ್ರು ಮುಗೀತಪ್ಪ. ನೋಡ ಮುಗೀತು, ಆಯ್ತಿಲ್ಲ
ಕೆಳಗೆಲ್ಲ ವೈಟ್ ರೈಸ್ ಇದ್ದಿದ್ದು ಇದು
ಆಯ್ತಲ್ಲ ಎಲ್ಲ ನೋಡಿ ಎಲ್ಲ ತಿರ್ಗಿಸಿನ್ಲಿ. ನನಗತ್ರ ಮಾಡಕ್ ಬರುದಿಲ್ಲ, ನಮಗೆ ನಮಗೆ ಆತವ.
ಶಿಶಿ ಉದುರು.
ಹ್ಮ್ ಆಯ್ತಳ ಉದುರ್ತ.
ಯವ್ವ ಆಮೇಲೆ ತಿರ್ಗಿಸ್ನಪ್ಪ.
ಫೈನಲಿ ಬಂದ್ವಿ ದೋಸ್ತಂದ ಮನೆ ಓಪನಿಂಗ್. ಮುಂದೆ ಪೂಜೆ ಗೀಜೆ ಎಲ್ಲಿ ಮಾಡ್ರನ? ಏ ಚಲೋ ಐತಪ್ಪ, ಮಸ್ತ್ ಆಯ್ತು. ಮುಗೀತ್ರಪ್ಪ, ಮುಗೀತು. ಬರ್ರಿ ಸುಮತ್ ಚಲೋ ಆಗಟ್ಟನ್ರಿಪ್ಪ, ಎಲ್ಲ ಮಸ್ತ್ ಐತಿ. ಚಲೋ ಮಾಡನ್ರಿ. ಕಲರ್ ಚಲೋ ಐತಿ ನೋಡ್ರಿ, ಅದು ಕಲರ್ ಬೆಸ್ಟ್ ಆಗೈತಿ
One hour later.
ತೊಗೊಂಬಂದೈತಿ ಮತ್ತು ಎಗ್ ಪಫ್ ತೊಗೊಂಬಂದೈತ್ರಿ. ಭಾಳ ತಿನ್ಬೇಕು ತಿನ್ಬೇಕು ಅಂತ ಆತ, ಅದಕ್ಕೆ ಹೇಳಿದ್ದೆ ತೊಗೊಂಬ ಅಂತ ಹೇಳಿ ತೊಗೊಂಬಂದೈತಿ ಎಗ್ ಪಫ್ ಮತ್ತು ಸಮೋಸ ಅದು.
ನೋಡ್ರಪ್ಪ. ಹಿಂಗೆ ದರ್ಶನ ಮುಖ ತಗೊಳಕತ್ತೀನಿ ಹಂಗ ಬಾ. ಏ ನೀನು ಹ್ಞೂ
ಇಲ್ಲ ವಿಡಿಯೋ ಮಾಡ, ಒಂದು ಸೆಕೆಂಡ್ ಕಟ್ ಮಾಡಿ ಎಲ್ಲರಿಗೂ ಕೊಡ್ತೀನಿ ಅಂತ.
ಹ್ಞೂ ಕಟ್ ಮಾಡೋದು ಬಿಸಿ ಬಿಸಿ ಅದಲ್ಲ, ಮಸ್ತ್ ಬಿಸಿ ಬಿಸಿ ಅದಾವ್ರಿ.
ಗರಂ ಸುಡು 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 ಅದಾವು. ಹ್ಞೂ ಬಿಸಿ ಬಿಸಿ.
ಹಾಂ ಇದು ತೊಗೊಂಡು ಬಾ, ಸಾಸ್ ಹಾಕೋತೇನೆ ಅದ್ರೊಳಗೆ.
ಹ್ಞೂ
ಮಸ್ತ್ ನೋಡ್ರಪ್ಪ, ತಿಂದು ನೋಡು ಮತ್ತೆ ಹೆಂಗೈತಿ ನೋಡ್ರಿ, ಹೆಂಗೈತಿ.
ಸಾಸ್ ಹಾಕೋಬೇಕು ಅದ್ರ ಮೇಲೆ. ನಾವು ಏನು ಮಾಡ್ತಿದ್ವಿ ಗೊತ್ತಾ, ನಾವು ಕಾಲೇಜ್ಗೆ ಹೋಗ್ತಿದ್ವಿ ನೋಡು, ನಾನು ಸ್ನೇಹ ಮುಂದೆ ಒಂದು ಡಬ್ಬಿ ಸಾಸ್ ಇಟ್ಬಿಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಇಬ್ರು ಹತ್ತು ರೂಪಾಯಿ ತೊಗೊಂಡ್ಬಿಡ್ತಿದ್ವ, ಒಂದು ಅಕ್ಕಿ ಒಂದು ಇಕ್ಕಿ ತಗೋ, ನಾನು ಒಂದು ಅಕ್ಕಿ ತೊಗೊಂಡ್ಬಿಡ್ತಿದ್ವಿ.
ಹ್ಞೂ ಹ್ಞೂ
ಫುಲ್ಲು ಸಾಸ್ ಮುಗಿಯೋ ಮಟಾನು ಹಾಕಿದ್ದು ಹಾಕಿದ್ದು ಮುಗಿಯೋ ಮಟ. ಇವು ಎಷ್ಟು ತಿಂತಿದ್ವಿ ನಾವು ಅಲ್ಲಿ.
ಸ್ವಲ್ಪ ಹಾಕು, ಬಿಡು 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 ಬಿಡು. ಹ್ಞೂ
ಚಲೋ ಆಗದ.
ಚಲೋ ಆಗೈತಿ. ಏ ಲಿಂಬಿಕಾಯಿ ಎಲ್ಲಿ ಆಗೈತೆ, ಮಸ್ತ್ ಆಗೈತೆ.
ಹ್ಞೂ
ಮಸ್ತ್ ಮಾಡಿಲ್ಲಿ ಬಿರಿಯಾನಿ, ರಾಯ್ತಾ, ಸಾರು ಜಬರ್ದಸ್ತ್.
ಹಿಂಗೆ ಅದನ್ನು ಹ್ಞೂ
ಮಧ್ಯಾಹ್ನ ಹತ್ರ ನನಗೆ ಊಟ ಮಾಡೋಕ್ಕಾಗಿಲ್ಲ ರೀ, ಯಾಕಂದ್ರೆ ಫ್ರೆಂಡದು ಮನೆ ಓಪನಿಂಗ್ ಇತ್ತು, ಹೋಗಿದ್ದೆ, ಅಲ್ಲೇ ಊಟ ಮಾಡಿದೆ. ಚಲೋ ಆಗಿತ್ತು ರೀ. ಮಸ್ತ್ ಮಾಡಕ್ಕೆ ಕಲ್ತಾಳ ಬಿಡ್ರಪ್ಪ.
ಹೆಂಗೆ ನಾವು ನಾವಂದ್ರೆ ಹೆಂಗೆ.
ಜೋರ ಜೋರ.
ಸೊ ನಾನು ಊಟ ಮಾಡಿ ನಿಮ್ಗೆ ಸಿಗ್ತೇನಂತ. ಸಿಗಲ್ರಿ, ಈಗ ಮುಗೀತು, ಎಂಡ್ ಆಯ್ತು. <laughs> ಸೊ ಬಿರಿಯಾನಿ ನೀವು ಮನೆಯೊಳಗೆ ಟ್ರೈ ಮಾಡಿರಿ, ನಾ ಮಾಡಿದ್ದು ಹೆಂಗೆ ಅನ್ನಿಸ್ತು ಕಮೆಂಟ್ ಒಳಗೆ ತಿಳಿಸ್ರಿ. ಸೊ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ವಿಡಿಯೋ ಮತ್ತೆ ಸಿಗ್ತೀವಂತ. ಬಾಯ್.